ಜರ್ನಿ ಬಡ್ಡೆ ಬರ್ತಾರ ಅಪ್ಪ.
ಹ್ಮ್
ಜರ್ನಿ ಬಡ್ಡೆ.
ಸ್ಟಾರ್ಟ್ ಆಗ್ಯದ ನೋಡು. ಕಡುಬು ಕಟ್ಟಿಗೆ ಎಲ್ಲಿ ಹೋಯ್ತು? ಹಾಂ, ಆಟ ಇದೆ ಎಲ್ಲ. ಕಟ್ಟಿಗೆ ನೋಡಿ ಎಲ್ಲದ ಕಡುನು ಇಲ್ಲ ನಮ್ಮ. ಚಲೋ ಅವಿ ನೋಡು, ಸ್ವಲ್ಪ ಕರೆಕ್ಟ್ ಅದ. ಕರುನಾಡಿಗೆ ನಮಸ್ಕಾರ. ಕೆ ಇ ಎ ವತಿಯಿಂದ ನಡೆದ ಕೆಸೆಟ್ ಪರೀಕ್ಷೆ ಕಂಪ್ಲೀಟ್ ಆಗಿದೆ. ನೀವೆಲ್ಲರೂ ಕೆಸೆಟ್ ಎಕ್ಸಾಮ್ ಬರೆದು ಕೆಸೆಟ್ ಪರೀಕ್ಷೆಯ ಒಂದು ಫಲಿತಾಂಶದ ನಿರೀಕ್ಷೆಯಲ್ಲಿ ನೀವೆಲ್ಲರೂ ಇದ್ದೀರಿ. ಇವಾಗ ಕೆಸೆಟ್ ಪರೀಕ್ಷೆಯಲ್ಲಿ ನಿಮಗೆಲ್ಲರಿಗೂ ಭರ್ಜರಿಯಾದ ಯಶಸ್ಸು ಸಿಗಲೇಬೇಕು, ಸಿಕ್ಕೇ ಸಿಗುತ್ತದೆ ಎಂಬ ನಂಬಿಕೆಯಿಂದ ಮುಂದಿನ ಹೆಜ್ಜೆಯನ್ನು ಇಡೋಣ. ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಂದು ನೆಟ್ ಎಕ್ಸಾಮ್ ನಡೆಯಲಿದೆ. ಆಲ್ರೆಡಿ ನೆಟ್ ಅಪ್ಲಿಕೇಶನ್ ಫಾರ್ಮನ್ನು ನೀವೆಲ್ಲರೂ ತುಂಬಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ನಿಮಗೆಲ್ಲರಿಗೂ ನಾನು ಕೈ ಮುಗಿದು ವಿನಂತಿ ಮಾಡಿಕೊಂಡಿದ್ದೆ, ಕೆಸೆಟ್ ನೀವೆಲ್ಲರೂ ಓದುತ್ತಿದ್ದೀರಿ, ಇದೇ ಸಂದರ್ಭದಲ್ಲಿ ನೀವೆಲ್ಲರೂ ನೆಟ್ ಎಕ್ಸಾಮನ್ನು ಅಪ್ಲಿಕೇಶನ್ ಹಾಕಬೇಕು, ನೆಟ್ ಎಕ್ಸಾಮ್ ಕೂಡ ನೀವು ಬರೆಯಬೇಕು, ನೆಟ್ ಎಕ್ಸಾಮ್ದಲ್ಲಿ ಕೂಡ ನಿಮಗೆ ಫಲಿತಾಂಶ ಬರಬೇಕು ಅನ್ನುವ ಒಂದು ಮಾಹಿತಿಯನ್ನು ನಾನು ನಿಮಗೆ ಕೊಟ್ಟಿದ್ದೆ. ಅದನ್ನು ಎಷ್ಟು ವಿದ್ಯಾರ್ಥಿಗಳು ಸ್ವೀಕಾರ ಮಾಡಿದ್ದೀರಿ ಅನ್ನೋದನ್ನು ನಿಮಗೆ ಬಿಟ್ಟಿದ್ದು. ಕೆಸೆಟ್ ಓದುವಾಗನೇ ನೀವು ಕೆಸೆಟ್ ಸಲುವಾಗಿ ಎಷ್ಟು ಪ್ರಯತ್ನ ಮಾಡಿದ್ದೀರೋ, ಕೆಸೆಟ್ ಸಲುವಾಗಿ ಎಷ್ಟು ಜ್ಞಾನವನ್ನು ಸಂಪಾದನೆ ಮಾಡಿದ್ದೀರೋ, ಕೆಸೆಟ್ ಸಲುವಾಗಿ ಎಷ್ಟು ಸಮರ್ಪಣಾ ಭಾವನೆಯಿಂದ ಪ್ರಯತ್ನ ಪಟ್ಟಿದ್ದೀರೋ, ಅದೇ ಪ್ರಯತ್ನವನ್ನು ಮುಂದುವರಿಸಿ ನೆಟ್ ಎಕ್ಸಾಮ್ ಕೂಡ ನೀವು ಬರೆಯಬೇಕು. ಒಂದೇ ಪ್ರಯತ್ನದೊಳಗೆ ನಿಮಗೆ ಎರಡು ಫಲಿತಾಂಶಗಳು ಸಿಗಬೇಕು. ಒಂದೇ ಕಲ್ಲಿನಲ್ಲಿ ಎರಡು ಹಣ್ಣುಗಳು ನಿಮಗೆ ಸಿಗಲೇಬೇಕು, ಕೆಸೆಟ್ಟು ಮತ್ತು ನೆಟ್ ಎಕ್ಸಾಮ್. ಕೆಸೆಟ್ಗಾಗಿ ಎಷ್ಟು ಹೆಚ್ಚು ಅಂಕಗಳನ್ನು ಬರುವಂಥ ವಿದ್ಯಾರ್ಥಿಗಳು ನೆಟ್ ಎಕ್ಸಾಮ್ ಬರೀಲೇಬೇಕಂತ ಹೇಳಿ ನಾನು. ಸಪೋಸ್ ಕೆಸೆಟ್ ಎಕ್ಸಾಮ್ದಲ್ಲಿ ಸ್ವಲ್ಪ ಅಂತರದಿಂದ ನಿಮ್ಗೆ ರಿಸಲ್ಟ್ ಕೈ ತಪ್ಪಿದರೆ, ಕೈ ತಪ್ಪುವ ಚಾನ್ಸ್ ಇದ್ದರೆ, ದಯವಿಟ್ಟು ಹೆದರದೆ, ಅಂಜದೆ, ಆತ್ಮವಿಶ್ವಾಸ ಕಡಿಮೆ ಮಾಡಿಕೊಳ್ಳದೆ ನೆಟ್ ಎಕ್ಸಾಮನ್ನು ತುಂಬ ಸೀರಿಯಸ್ ಆಗಿ, ತುಂಬ ಎಚ್ಚರಿಕೆಯಿಂದ ನೀವು ಪ್ರಯತ್ನವನ್ನು ಪಡಬೇಕು. ಈ ನಾನು ಕೇಳುವ ಒಂದೇ ಒಂದು ಪ್ರಶ್ನೆ ನಿಮಗೆ, ನೆಟ್ಟಿಗಾಗಿ ನೀವು ಎಷ್ಟು ಸೀರಿಯಸ್ ಆಗಿದ್ರು ಅಷ್ಟು ಸೀರಿಯಸ್ ನೆಟ್ ಕೆಸೆಟ್ಗಾಗಿ ಎಷ್ಟು ಸೀರಿಯಸ್ನೆಸ್ ನಿಮ್ಮ ಹತ್ರ ಇತ್ತೋ ಅಷ್ಟೇ ಸೀರಿಯಸ್ನೆಸ್ ನೆಟ್ಟಿ ನೆಟ್ ಪರೀಕ್ಷೆಗಾಗಿ ಇದೆಯೋ ಇಲ್ಲವೋ ಎಂಬುದನ್ನು ನೀವು ನಿಮ್ಮ ಮನಸ್ಸಿಗೆ ಪ್ರಶ್ನೆಯನ್ನ ಕೇಳಿಕೊಳ್ಳಿ ಪ್ಲೀಸ್. ಕೆಸೆಟ್ಗೆ ಎಷ್ಟು ನೀವು ಬೆಲೆ ಕೊಡ್ತೀರೋ ಅದಕ್ಕಿಂತ ಹೆಚ್ಚು ಸೀರಿಯಸ್, ಅದಕ್ಕಿಂತ ಹೆಚ್ಚು ಬೆಲೆ ನೀವು ನೆಟ್ ಎಕ್ಸಾಮ್ ಕೊಡಲೇಬೇಕು. ಸರ್, ಕೆಸೆಟ್ಗೆ ಓದುವಾಗ ನಮಗೆ ಸಮಯದ ಅವಕಾಶ ಇರಲಿಲ್ಲ, ಕೆಸೆಟ್ಗಾಗಿ ನಮಗೆ ಟೈಮ್ ಸಾಗಲಿಲ್ಲ, ಕೆಸೆಟ್ ಸಲುವಾಗಿ ನಾವು ಬೇರೆ ಕೆಲಸದೊಳಗೆ ಬ್ಯುಸಿ ಆಗಿದ್ದೀವಿ, ಸರ್ಕಾರದ ಜನಗಣತಿದೊಳಗೆ ನಾವು ಬ್ಯುಸಿ ಆಗಿದ್ದೀವಿ, ಮನೆಯ ಕುಟುಂಬದ ಜವಾಬ್ದಾರಿ ಬ್ಯುಸಿ ಆಗಿದ್ದೀವಿ, ಶಾಲೆ ಡ್ಯೂಟಿ ಒಳಗೆ ಬ್ಯುಸಿ ಆಗಿದ್ದೀವಿ, ಪೊಲೀಸ್ ಡ್ಯೂಟಿ ಒಳಗೆ ಬ್ಯುಸಿ ಆಗಿದ್ದೀವಿ, ಕೌಟುಂಬಿಕ ಕಾರಣದಿಂದ ಓದೋದಾಗಿಲ್ಲ, ಏನೋ ಕಾರಣಗಳು ಇರ್ತಿರ್ತಾವ್ರಿ. ಇರಲಿ, ನನಗೆ ಬೇಡ ಅನ್ನಂಗಿಲ್ಲ. ಈಗ ಮತ್ತೆ ನೀವು ನೆಟ್ಟಿಗಾಗಿ ಅದೇ ಕಾರಣನ ಹೇಳದೆ ಅದರಲ್ಲೇ ಸ್ವಲ್ಪ ಸಮಯ ತೆಗೆದುಕೊಂಡು ಓದಬೇಕು. ನಿಮ್ಮ ಪಾಡಿಗೆ ನೀವು ಓದ್ಕೊಂತೇ ಇರಬೇಕು, ನಿಮ್ಮ ಪಾಡಿಗೆ ನೀವು ಪ್ರೋಗ್ರೆಸಿವ್ ಆಗಿ ಪ್ರಯತ್ನ ಪಡ್ಕೊಂತಿರ್ಲೇಬೇಕು ನೋಡ್ರಿ. ಇನ್ನೂ ಐವತ್ತು ದಿವಸ ಐತಿ ನಿಮ್ಮ ಕೈ ಒಳಗೆ, ಇನ್ನೂ ಫಿಫ್ಟಿ ಡೇಸ್, ಐವತ್ತು ದಿವಸ ಒಳಗೆ ನೆಟ್ ಎಕ್ಸಾಮ್ ಪಾಸ್ ಆಗೇ ಆಗುತ್ತೀರಿ. ಯಾಕಂದ್ರೆ ನನಗೆ ಗೊತ್ತೈತಲ್ಲ ನೆಟ್ ಎಕ್ಸಾಮ್. ಇಲ್ಲೇ ಒಂದು ಒಂದು ಎಕ್ಸಾಂಪಲ್ ನೋಡ್ರಿ, ಕರ್ನಾಟಕ ಕೆ ಸೆಟ್ ಎಕ್ಸಾಮ್ ಬರೀಬೇಕಾದ್ರೆ ಒಂದು ಲಕ್ಷ ಮೂವತ್ತಾರು ಜನ ಅಪ್ಲಿಕೇಶನ್ ಹಾಕಿದ್ರು. ನೆಟ್ ಎಕ್ಸಾಮ್ಗೆ ಒಂದು ಇಪ್ಪತ್ತು ಸಾವಿರ ಜನ ಅಪ್ಲಿಕೇಶನ್ ಹಾಕ್ತಾರೆ. ಸೊ ಪ್ಲೀಸ್ ಸ್ವಲ್ಪ ತಾಳ್ಮೆ ಇರಲಿ. ತಾಳ್ಮೆ ಇತ್ತಲ್ಲೋ ನಿಮ್ಗೆ ರಿಸಲ್ಟ್ ಬರ್ತೈತಿ. ಯಾರಿಗೆ ತಾಳ್ಮೆ ಇರೋದಿಲ್ಲ ಅವ್ರಿಗೆ ರಿಸಲ್ಟೇ ಬರೋದಿಲ್ಲ ರೀ. ಮೊನ್ನೆ ಅಮ್ಮ ಮ್ಯಾಚ್ ಯಾರು ಗೆದ್ರು?
India.
ಯಾರು?
India.
India women's cricket, women's cricket ಯಾರ ಜೊತೆ ಗೆದ್ರು ಅವರು?
Women's cricket. South Africa.
Very good. ಯಾರು ಮೇನ್ ಪ್ಲೇಯರ್ ಇದ್ರು?
Jamie.
ಅಬ್ಬಬ್ಬಬ್ಬಬ್ಬ, ಕ್ಯಾಪ್ಟನ್ ಯಾರಿದ್ರು?
Harmat.
ಆ Harman Preet Kaur.
Harmat.
Yes, good. ಹತ್ತೊಂಬತ್ ನೂರ ನೈನ್ ನೈನ್ಟೀನ್ ಹಂಡ್ರೆಡ್ ಸೆವೆಂಟಿ ತ್ರೀದೊಳಗೆ ವರ್ಲ್ಡ್ ಕಪ್ ಸ್ಟಾರ್ಟ್ ಆಗೈತಿ. ಆದ್ರೆ ಮ್ಯಾಚ್ ಗೆದ್ದಿದ್ದು ನಿನ್ನೆ ಟೂ ತೌಸಂಡ್ ಟ್ವೆಂಟಿ ಫೈವ್ದೊಳಗೆ. ಎಷ್ಟು ವರ್ಷ ವೇಟ್ ಮಾಡ್ಯಾರ ನೋಡ್ರಿ ಇಂಡಿಯಾದವ್ರು. ಇದು ಹದಿಮೂರು ಬಾರಿ ವರ್ಲ್ಡ್ ಕಪ್ ಮ್ಯಾಚ್ ಮಾಡಿದ್ರು, ಹದಿಮೂರು ಥರ್ಟೀನ್ ಟೈಮ್ಸ್. ಇವಾಗ ಒನ್ ಟೈಮ್ ಇಂಡಿಯಾ ಗೆದ್ದಿದ್ದು. ಫಸ್ಟ್ ಟೈಮ್ ಇಂಡಿಯಾದವ್ರು ಕ್ರಿಕೆಟ್ ಮ್ಯಾಚ್ ಗೆದ್ರು ವರ್ಲ್ಡ್ ಕಪ್ದೊಳಗೆ. ಆಸ್ಟ್ರೇಲಿಯಾದವಳು ಸೆವೆನ್ ಟೈಮ್ಸ್ ಗೆದ್ದವ್ರು ಅದಾರ. ನನಗೆ ಈ ಮ್ಯಾಚ್ದೊಳಗೆ ಏನು ವಿಶೇಷ ಅನಿಸ್ ಗೊತ್ತದ್ರಿ?
ಕ್ಯಾಪ್ಟನ್ ಇದು coach.
Yes, very good. ಆ ಕೋಚ್ ಅವ್ರು, ಆ ಹುಡುಗಿ, ಆ ಹರ್ಮನ್ ಪ್ರೀತ್ ಕೌರ್, ಆ ಆ ಕ್ಯಾಪ್ ಯಾರಿಗೆ ಕೋಚ್ ಸರ್ ಹೋಗಿ ನಮಸ್ಕಾರ ಮಾಡ್ತಿದ್ರಲ್ಲ, ಆ ವಿಡಿಯೋ ನನ್ನ ಭಾಳ ಮನಸ್ಸಿಗೆ ತುಂಬಾ ಇಫೆಕ್ಟಿವ್ ಆಗ್ಯದ ನೋಡ್ರಪ್ಪ. ಹೋಗ ಆ ಯಾಕಂದ್ರೆ ಕ್ಯಾಪ್ಟನ್ ಏನಿದ್ರು ಹರ್ಮನ್ ಪ್ರೀತ್ ಕೌರ್ ವರ್ಲ್ಡ್ ಕಪ್ ಗೆದ್ದ ನಂತರ ಕೋಚಿಗೆ ಹೋಗಿ ಕಾಲು ಬಿದ್ದಳಮ್ಮ. ಅದಕ್ಕತ್ತರ ಕೃತಜ್ಞತೆ ಭಾವನೆ. ಯಾರ ಹತ್ರ ಕೃತಜ್ಞತೆ ಭಾವನೆ ಇರ್ತದೆ ಆ ಮನುಷ್ಯ ಬೆಳೆಯುತ್ತಾನೆ. ಕಾಲು ಬಿದ್ದು ಅಳ್ತಿದ್ದಳ ಹುಡುಗಿ, ಕೋಚ್ ಕೂಡ ಅಳ್ತಿದ್ರು. ಅದು ಎಂಥ ಎಮೋಷನಲ್ ಭಾರತೀಯ ಸಂಸ್ಕೃತಿ ಇರೋದು. ಆದ್ರೆ ಅಮೋಲ್ ಅವಾಗ ಅಮೋಲ್ ಸರ್ ಯಾರು ಅನ್ನೋದು ನಾನು ವಿಚಾರ ಮಾಡಿದ್ದು, ಯಾರು ಇವ್ರು ಅಮೋಲ್ ಸರ್ ಅಂತೇಳಿ. ಆಮೇಲೆ ಅವ್ರದ್ದು ಗೂಗಲ್ ಗೂಗಲ್ ಒಳಗೆ ಅವ್ರ ಬಗ್ಗೆ ಮಾಹಿತಿ ಸರ್ಚ್ ಮಾಡಿದೆ. ನಾನಂತೂ ಕ್ರಿಕೆಟ್ ಹುಳ, ಕ್ರಿಕೆಟ್ ನೋಡ್ತೀನಿ ನಾನು, ಭಾಳ ಮೊದಲು ನೋಡ್ತಿದ್ದೆ ರೀ. ಆದ್ರೆ ಅಮೋಲ್ ಸರ್ ಅವರೇ ನನಗೆ ಹೆಸರು ಗೊತ್ತಿರಲಿಲ್ಲ ಯಾರಿದ್ರು ಇವ್ರು ಅಂತೇಳಿ. ಈಗ ಅಮೋಲ್ ಸರ್ ಹೆಸರು ಇಡೀ ಇಂಡಿಯಾದಾಗ, ಇಡೀ ಜಗತ್ತಿನ ತುಂಬೆಲ್ಲ ಹಬ್ಬಿತು. ಅಮೋಲ್ ಅಮೋಲ್ ಸರ್ ಅವ್ರದ್ದು ಅವ್ರ ಕತೆ ಅಂತೂ ಅದ್ಭುತ ಕತೆ ಅವ್ರದ್ದು.
ಗೊತ್ತದ ಇದು ಏನು ಅವ್ರದ್ದು ರೆಕಾರ್ಡ್ ಆಗ್ಯದ.
ಎಸ್, ಅಮೋಲ್ ಅಮೋಲ್ ಮುಜುಮ್ದಾರ್ ಅಮೋಲ್ ಮುಜುಮ್ದಾರ್ ಸರ್ ನಿನ್ನೆ ಅವ್ರದ್ದು ಬರ್ತ್ಡೇ ಐತ್ರಿ. ಇವ್ S, ನಿನ್ನೆ ಎಜುಕೇಶನ್ ಡೇ ಕೂಡ ಐತ್ರಿ.
Education day.
ನಿನ್ನೆ ಹನ್ನೊಂದು ನವೆಂಬರ್ ಹನ್ನೊಂದು ನವೆಂಬರ್ ನಿಮ್ ಸ್ಕೂಲ್ ಒಳಗೆ ಯಾವ ಯಾವ ದಿವಸ ಆಚರಣೆ ಮಾಡ್ರೆ?
Education day.
Education day. ಹೇಗೆ ಟೀಚರ್ ಡೇ ಇರ್ತಾವ ನೋಡ್ರಿ, ಹಂಗೆ ಎಜುಕೇಶನ್ ಡೇ ನಿನ್ನ ಹನ್ನೊಂದು ನವೆಂಬರ್. ನಮ್ಮ ಭಾರತ ದೇಶದ ಮೊದಲನೇ ಶಿಕ್ಷಣ ಮಂತ್ರಿ ಅಬುಲ್ ಕಲಾಂ, ಮೌಲಾನಾ ಅಬುಲ್ ಕಲಾಂ ಆಜಾದ್, ಮೌಲಾನಾ ಅಬುಲ್ ಕಲಾಂ ಆಜಾದ್ ಇವರು ಭಾರತ ದೇಶದ ಮೊದಲನೇ ಶಿಕ್ಷಣ ಮಂತ್ರಿ. ಇವರ ಜನ್ಮ ದಿವಸ ಹನ್ನೊಂದು ನವೆಂಬರ್. ಈ ದಿವಸವನ್ನ ಭಾರತದ ಶಿಕ್ಷಣ ದಿವಸ ಎಂದು ಎರಡ್ ಸಾವಿರದ ಎಂಟರಿಂದ ಆಚರಣೆ ಮಾಡಲು ಭಾರತ ಸರ್ಕಾರ ನಿರ್ಧಾರ ಮಾಡಿದೆ, ನಿರ್ಧಾರ ಮಾಡಿತ್ತು. ನಾವೆಲ್ಲ ನಿನ್ನೆ ಆಚರಣೆ ಮಾಡಿದ್ದೀವಿ ಹನ್ ಎಲೆವೆನ್ ನವೆಂಬರ್. ಹೋಗಿ ಮೈತುಕ ಹೋಗ್. ಹಾ ಹಾ ಮತ್ತ ಇದು ನಿನ್ನೆನೆ ಹನ್ನೊಂದು ನವೆಂಬರ್ ಯಾರ್ದು ಬರ್ತ್ಡೇ ಇತ್ತು? ಅಮೋಲ್ ಸರ್, ಅಮೋಲ್ ಮುಜುಮ್ದಾರ್, ಅಮೋಲ್ ಮುಜುಮ್ದಾರ್ ಸರ್. ನೀವು ನೆಟ್ ಸೆಟ್ ಬಿಡ್ತೀರಿ, ಮತ್ತೇನೋ ಕತಿ ಹೇಳ್ಕೊತ ಕೂಡ್ತೀರಲ್ರಿ. ಕತಿ ಯಾಕೆ ಹೇಳ್ತೀನಿ ಗೊತ್ತದ್ರಿ? ಅದೊಂದು ಸಂದರ್ಭ ಬಂತಂತೇಳಿ ನಿಮ್ಗೆ ಕತಿ ಹೇಳ್ತಾ ಇದ್ದೆ ನಾವು. ಅಮೋಲ್ ಮುಜುಮ್ದಾರ್ ಸರ್ ಅವ್ರದ್ದು ನಿನ್ನೆ ಬರ್ತ್ಡೇ. ನಿನ್ನೆ ಅವ್ರ ಬಗ್ಗೆ ಒಂದು ಆರ್ಟಿಕಲ್ ಓದಿ ನಾನು ಪೇಪರ್ದೊಳಗೆ. ಎಂತ ಅದ್ಭುತ ಸಾಧಕರು ಇರ್ತಾರೆ ನೋಡ್ರಿ ಅಮೋಲ್ ಮುಜುಮ್ದಾರ್. ಮತ್ತಿವರು ಯಾರು? ಜೇಮಿ ಎಲ್ಲಿಯವರವರು? ಜೇಮಿ Mumbai.
Mumbai.
ಯಾರ ಜೊತೆ ಮ್ಯಾಚ್ ಆಡಿದ್ರು ಆಕಿ? ಆಸ್ಟ್ರೇಲಿಯಾ ಜೊತೆಗೆ ಮ್ಯಾಚ್ ಆಡಿ ಗೆದ್ದು ಕೊಟ್ಟಳಕಿ ಹರ್ಮಿನ್ ಯಾರು? ಜೆಮಿಮಾ. ಕೆಲವೊಬ್ರು ಗುಲ್ಬರ್ಗದವ್ರು ಅದಾರಲ್ಲ,
ಶ್ರೇಯಾಂಕಾ ಪಾಟೀಲ್.
ಹಾ, ಶ್ರೇಯಾಂಕ ಪಾಟೀಲ್.
ಅವ್ರು ರಿಟೈರ್ಡ್ ಆಗ್ಯಾರ.
ರಿಟೈರ್ ಆದ್ರು. ಹಾ, ಈ ಸಲ ಕಪ್ ನಮ್ದೇ ಅಂತೇಳಿ ಮ್ಯಾಚ್ ಹೊಡೆದ್ರಲ್ಲ ಆರ್ ಸಿ ಬಿದವರು. ಅದೇ ರೀತಿ ಈ ಬಾರಿ ಇಂಡಿಯನ್ ವಿಮೆನ್ಸ್ ಕ್ರಿಕೆಟ್ ಟೀಮ್ದವರು ಎಷ್ಟು ವರ್ಷದ ನಂತರ ಮ್ಯಾಚ್ ಗೆದ್ರು ವರ್ಲ್ಡ್ ಕಪ್ ರೀ?
Four to six year.
ಭರ್ಪೂರ್ ವೇಳ ಬಹಳ ವರ್ಷದ ನಂತರ ಅದನ್ನ ಕನಸನ್ನು ನನಸು ಮಾಡಿದ್ರು ಸರ್. ಅದಕ್ಕೆ ನಮ್ಮ ಕೆ ಸೆಟ್ಗೆ, ಅದಕ್ಕೆ ನಮ್ಗೆ ನೆಟ್ ಎಕ್ಸಾಮ್ಗೆ ಏನ್ ಸಂಬಂಧ ಐತಿ ಸರ್? ನೀವು ನೆಟ್ ಪರೀಕ್ಷೆ ಪಾಸ್ ಆಗೋದ್ರ ಬಗ್ಗೆ ಹೇಳ್ರಿ ಸರ್ ಅಂತೇಳಿ ನೀವೆಲ್ಲ ಪ್ರಶ್ನೆಯನ್ನ ಕೇಳುತ್ತಿದ್ದೀರಿ. ಎಸ್, ನೀವು ಕೇಳೋ ಪ್ರಶ್ನೆ ಸರಿಯಾಗಿನೇ ಇದೆ. ಆದರೆ ಅಮೋಲ್ ಮುಜುಮ್ದಾರ್ ನಿನ್ನ ಅವ್ರ ಬರ್ತ್ಡೇ ಐತಲ್ಲ, ಅಮೋಲ್ ಮುಜುಮ್ದಾರ್ ಸರ್ ಅವರು ಸಚಿನ್ ತೆಂಡೂಲ್ಕರ್ ಸರ್ ನಿಮ್ಗೆಲ್ಲ ಗೊತ್ತದ್ರಿ, ನಮಗೂ ನಿಮ್ಗೆಲ್ಲರಿಗೂ ಗೊತ್ತೈತಿ.
God of cricket.
ಹಾ, ಸಚಿನ್ ತೆಂಡೂಲ್ಕರ್ ಸರ್ ಎಲ್ಲರಿಗೂ ಗೊತ್ತೈತಿ. ಕೆಲವೊಬ್ರು ಅದಕ್ಕಿಂತ ಶ್ರೇಷ್ಠ ವ್ಯಕ್ತಿಗಳು ಇರ್ತಾರೆ, ಆದ್ರೆ ಜಗತ್ತಿಗೆ ಗೊತ್ತೇ ಇರಂಗಿಲ್ಲ. ಅಮೋಲ್ ಮುಜುಮ್ದಾರ್ ಸರ್ ಈಗ ಗೊತ್ತಾದ್ರ ಯಾರು ಅಮೋಲ್ ಮುಜುಮ್ದಾರ್ ಸರ್ ಅಂತೇಳಿ. ಅವ್ರದ್ದು ವರ್ಲ್ಡ್ ರೆಕಾರ್ಡ್ ಐತಿ. ವರ್ಲ್ಡ್ ರೆಕಾರ್ಡ್ ವರ್ಲ್ಡ್ ರೆಕಾರ್ಡ್ ಆಗಿದ್ದ ಮನುಷ್ಯ ಇನ್ನೂ ಯಾರಿಗೂ ಪರಿಚಯನೇ ಇರಲಿಲ್ಲ.
ನಿಂಗೆ ಆಗಲ್ಲ.
ವರ್ಲ್ಡ್ ರೆಕಾರ್ಡ್ ಪರಿಚಯ ಈಗ ಈಗ ಗೊತ್ತೈತಮ್ಮ. ಈ ದಿನ ಅವ್ರ ಬಗ್ಗೆ ನನಗೆ ಗೊತ್ತೇ ಇರಲಿಲ್ಲ.
ಅಂತ ಗೊತ್ತು.
ಅವ್ರಿಗೂ ಗೊತ್ತಿಲ್ಲ, ನಿಮ್ಗೆ ಗೊತ್ತದ್ರಿ ಅಮೋಲ್ ಮುಜುಮ್ದಾರ?
ನಿಂದು ವರ್ಲ್ಡ್ ರೆಕಾರ್ಡ್ ಅಲ್ಲದ.
ಹಾ, ನಂದು ವರ್ಲ್ಡ್ ರೆಕಾರ್ಡ್ ಆಗಿದ್ದು ಈಗ ಗೊತ್ತಾಯ್ತು ಅವ್ರಿಗೆ ಪಾಪ. ಟೂ ತೌಸಂಡ್ ಸೆವೆಂಟೀನ್ ಒಳಗೆ ವರ್ಲ್ಡ್ ರೆಕಾರ್ಡ್ ಮಾಡೀನ್ರಿ ನಾನು. ಎರಡ್ ಸಾವಿರದ ಹದಿನೇಳರದೊಳಗೆ ವರ್ಲ್ಡ್ ರೆಕಾರ್ಡ್ ಆಗಿದ್ದು ಈಗ ನಿಮಗೆ ಗೊತ್ತಾಯ್ತು. ಹತ್ತು ವರ್ಷದ ನಂತರ ನಾ ವಿಡಿಯೋ ಮಾಡ್ತಿದ್ದೆ ಅಂತ ತಿಳ್ಕೊಂಡು ನಿಮ್ಗೆ ಗೊತ್ತಾಯ್ತ್ರಿ. ನಾನು ವಿಡಿಯೋ ಮಾಡ್ಲಿಲ್ಲ ನಿಮಗೇನು ಗೊತ್ತಾಗ್ತಿತ್ತು ನಾನು ವರ್ಲ್ಡ್ ರೆಕಾರ್ಡ್ ಮಾಡಿದ್ದು? ಗೊತ್ತಾಗಲ್ಲಮ್ಮ. ಯಾರು ಯಾರ ಬಗ್ಗೆ ತಲೆ ಕೆಡ್ಸೊಳಂಗಿಲ್ಲ. ಅಮೋಲ್ ಮುಜುಮ್ದಾರ್ ಸರ್ ವರ್ಲ್ಡ್ ರೆಕಾರ್ಡ್ ಮಾಡಿದ್ದು ನಮ್ಗೇನು ಗೊತ್ತೈತೇನ್ರಿ? ರಣಜಿ ಟ್ರೋಫಿದೊಳಗ two hundred sixty run first ಮ್ಯಾಚ್ದೊಳಗೆ two hundred sixty run match ಮಾಡಿದ್ರು. ಮೊದಲನೇ ಮ್ಯಾಚ್ದೊಳಗೆ ಟೂ ಹಂಡ್ರೆಡ್ ಸಿಕ್ಸ್ಟಿ ರನ್ ಅವರು. ಯಾರು? ಅಮೋಲ್ ಮುಜುಮ್ದಾರ್ ಸರ್, ಸಚಿನ್ ತೆಂಡೂಲ್ಕರ್ ಸರ್ದು ಕ್ಲಾಸ್ಮೇಟ್ ಅವರು. ಸಚಿನ್ ಹೆಂಗ್ ವಿನೋದ್ ಕಾಂಬ್ಳಿ ಇದಾರಲ್ಲ, ಅವ್ರ ಅವ್ರ ಸಮವಯಸ್ಕನವ್ರು ಇವರೆಲ್ಲರೂ. ರಮಾಕಾಂತ್ ಅಚರೇಕರ್ ಸರ್ ಇವರು ಸಚಿನ್ ತೆಂಡೂಲ್ಕರ್ ಸರ್ ಅವರ ಗುರು. ವಿನೋದ್ ಕಾಂಬ್ಳಿ ವಿನೋದ್ ಕಾಂಬ್ಳಿ ಅವರು ಕೋಚ, ಅಮ ಅಚರೇಕರ್ ಗುರುಜಿ ರಮಾಕಾಂತ್ ಅಚರೇಕರ್ ಅವ್ರ ಶಿಷ್ಯ ಇವರು. ಯಾರು? ಅಮೋಲ್ ಮುಜುಮ್ದಾರ್. ಇವ್ರಿಗೆ ನ್ಯೂ ತೆಂಡೂಲ್ಕರ್ ಅಂತೇಳಿ ಕರಿತಿದ್ರು. ನ್ಯೂ ಹೊಸ ತೆಂಡೂಲ್ಕರ್ ಅಂತಿದ್ರು ಇವ್ನಿಗೆ, ನ್ಯೂ ತೆಂಡೂಲ್ಕರ್ ಅಮೋಲ್ ಮುಜುಮ್ದಾರ್ ಸರ್.
ಸರಿ.
ಮೂವತ್ತು ಸೆಂಚುರಿ ಹೊಡೆದಾರ್ರಿ, ತರ್ಟಿ ಸೆಂಚುರಿ, ಅರವತ್ತು ಹಾಫ್ ಸೆಂಚುರಿ, ಹನ್ನೊಂದು ಸಾವಿರ ರನ್ ತೆಗೆದ್ರು ಇವ್ರಿಗೆ ಇಂಡಿಯನ್ ಕ್ರಿಕೆಟ್ ಟೀಮ್ದೊಳಗೆ ಸೆಲೆಕ್ಟೇ ಮಾಡಿಲ್ಲ. ವರ್ಲ್ಡ್ ರೆಕಾರ್ಡ್ ಮಾಡಿದ ಮನುಷ್ಯ, ರಣಜಿ ಟ್ರಾಫಿದೊಳಗೆ ಹೈಯೆಸ್ಟ್ ರನ್ ತೆಗೆದವ್ರು ಇವರು. ಅವ್ರು ಇಂಡಿಯನ್ ಕ್ರಿಕೆಟ್ ಟೀಮ್ದೊಳಗೆ ಒಂದು ಸಲನೂ ಅವಕಾಶ ಸಿಗ್ಲಿಲ್ಲ ಇವ್ರಿಗೆ. ಹನ್ನೊಂದು ಜನ ಏನು ಪ್ಲೇಯರ್ ಇರ್ತಲ್ಲ, ಹನ್ನೊಂದು ಎಲೆವೆನ್ ಪ್ಲೇಯರ್ಸ್, ಅದ್ರೊಳಗೆ ಇವ್ರಿಗೆ ಇಂದು ಒಟ್ಟ ಸೆಲೆಕ್ಷನ್ ಮಾಡಿಲ್ಲ. ಯಾಕೆ ಮಾಡಿಲ್ಲ ಏನೋ, ಅವ್ರ ಹಣೆ ಬರೋ ಅಥವಾ ಅವ್ರ ನಶೀಬೋ ಅಥವಾ ಏನು ಗೊತ್ತಿಲ್ಲ. ಆದ್ರೆ ಆ ಮನುಷ್ಯಗೆ ಎಷ್ಟು ಬ್ಯಾನ್ ಆಗಿರ್ಬೇಕು, ಆ ಮನುಷ್ಯಗೆ ಎಷ್ಟು ನೋವಾಗಿರ್ಬೇಕು, ಆ ಮನುಷ್ಯಗೆ ಎಷ್ಟು ತ್ರಾಸ ಆಗಿರ್ಬೇಕು, ಆ ಮನುಷ್ಯಗೆ ಎಷ್ಟು ಡಿಪ್ರೆಷನ್ ಬಂದಿರ್ಬೇಕ್ರಿ. ಅವರು ಮನುಷ್ಯರೇ. ಟೂ ತೌಸಂಡ್ ಟೂ ಒಳಗ ಸಾಕು ಕ್ರಿಕೆಟ್ ಸಾಕಂತ ಬಿಟ್ಟಿರತ್ತವ್ರು. ಈಗ ನಾನು ಇಷ್ಟೆಲ್ಲ ಸೆಟ್ ನೆಟ್ ಪಾಸ್ ಆದಲ್ಲ, ಸೆವೆಂಟಿ ನೈನ್ ಪಾಸ್ ಆದ್ರೇನು, ಹಂಡ್ರೆಡ್ ಟೈಮ್ ಪಾಸ್ ಆದ್ರೇನು, ಏನೂ ನೌಕರಿನೇ ಸಿಕ್ಕಿಲ್ಲ ಅಂತೇಳಿ ಎಲ್ಲ ಬಿಟ್ಟಿದಂದ್ರಮ್ಮ ಇವತ್ತು ವಿಡಿಯೋ ಮಾಡ್ತಿದ್ದೇನು, ಇವತ್ತಿಗೆ ಅವ್ರಿಗೆ ನಾ ಮಾರ್ಗದರ್ಶನ ಮಾಡ್ತಿದ್ದೇನು? ಹಂಗಲ್ಲ. ನಿರಾಶೆ ಆಗೋದು ಸಹಜ. ನಿರಾಶೆ ಆದ್ರೂ ಡಿಪ್ರೆಷನ್ ಆಗೋದು ಸಹಜ. ಹೆಂಗ ಅಮೋಲ್ ಮುಜುಮ್ದಾರ್ ಸರ್ ಅವರು ಡಿಪ್ರೆಷನ್ ಆಗಿತ್ತು, ಕ್ರಿಕೆಟೇ ಬಿಟ್ಟು ಬಿಡ್ಬೇಕು ಅಂದವರು ಮತ್ತೆ ಜೀವನದೊಳಗೆ ಮತ್ತಂತಾರೆ, ನನ್ನ ಅನುಭವ ಆದ್ರೆ ನಾಲ್ಕು ಜನರಿಗೆ ಸಿಗ್ಲಿ, ನನ್ನ ಅನುಭವ ಆದ್ರೆ ನಾಲ್ಕು ಜನರಿಗೆ ಮಾರ್ಗದರ್ಶನ ಸಿಗ್ಲಿ ಅಂತ ತಿಳ್ಕೊಂಡು ಅವರು ಮತ್ತೆ ಕ್ರಿಕೆಟ್ ಫೀಲ್ಡ್ದೊಳಗೆ ಕೋಚ್ ಆಗಿ ಕೆಲಸ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು ಅಮೋಲ್ ಮುಜುಮ್ದಾರ್ ಸರ್. ಆಮೇಲೆ ಟೂ ತೌಸಂಡ್ ಟ್ವೆಂಟಿ ತ್ರೀದೊಳಗೆ ಭಾರತೀಯ ಬಿ ಸಿ ಸಿ ಆದವರು ವಿಮೆನ್ಸ್ ಕ್ರಿಕೆಟ್ ಟೀಮ್ಗೆ ಹೆಡ್ ಕೋಚ್ ಅಂತೇಳಿ ಇವರನ್ನು ಆಯ್ಕೆ ಮಾಡಿದ್ರು. ನಿನ್ನೆ ಮ್ಯಾಚ್ ಗೆದ್ದಾಗ ಅಮೋಲ್ ಮುಜುಮ್ದಾರ್ ಸರ್ ಅವ್ರ ತಂದೆ ವರ್ಲ್ಡ್ ಕಪ್ ಅನ್ನ ತಲೆ ಮೇಲೆ ಇಟ್ಕೊಂಡು ಇಡೀ ಮೈದಾನ ತುಂಬೆಲ್ಲ ಹಾರಾಡಿದ್ರು, ತಿರುಗಾಡಿದ್ರು ಹೆಮ್ಮೆಯಿಂದ. ಅವರಪ್ಪ ಅಮೋಲ್ ಮುಜುಮ್ದಾರ್ ಸರ್ ಅವರು.
ಇವತ್ತು ನಮ್ಗೆ ನಿಮಗೆ ಗೊತ್ತೈತಿಲ್ಲ ಅಮೋಲ್ ಮುಜುಮ್ದಾರ್ ಸರ್ ಯಾರಂತ ಹೇಳ್ರಿ. ಅವರೆಲ್ಲ ನಿರಾಶೆಯಾಗಿ ಬಿಟ್ಟಿದ್ರಂದ್ರ ನಾ ಎಲೆವನ್ ಹನ್ನೊಂದು ಸಾವಿರ ರನ್ ತೆಗೆದವ್ರು ಅದಾರ, ಸಚಿನ್ ತೆಂಡೂಲ್ಕರ್ಕಿಂತ ಹೆಚ್ಚು ರನ್ ತೆಗೆದವ್ರು ಅವರು ರಣಜಿ ಟ್ರಾಫಿದೊಳಗೆ. ಆದ್ರೆ ಅವಕಾಶ ಸಿಗ್ಲಿಲ್ಲ. ನೀವು ಅನ್ಬೋದು, ನಾ ಇಷ್ಟೆಲ್ಲ ಪಾಸ್ ಆಗಿನ್ರಿ, ಸೆಟ್ ಪಾಸ್ ಆಗಿನ್ರಿ, ನೆಟ್ ಪಾಸ್ ಆಗಿರ್ತೀನಿ, ಟಿ ಇ ಟಿ ಪಾಸ್ ಆಗಿನ್ರಿ, ನಾ ಪ್ರಯತ್ನ ಮಾಡ್ಲಾಕತ್ತೀನ್ರಿ, ಎಲ್ಲಿ ಅವಕಾಶ ಸಿಗಲ್ಲ ಅಂತೇಳಿ ನೀವು ಅಳ್ಕೋತ ಕೂತ್ರ ಅಳ್ಕೋತ ಕೂತ್ರೆ ಯಾವ್ದು ಕೆಲಸ ಆಗಂಗಿಲ್ಲ. ಕನ್ಸಿಸ್ಟೆನ್ಸಿ ಇಡಬೇಕು ನೀವು, ಪ್ರೋಗ್ರೆಸಿವ್ ಎಫರ್ಟ್ ಹಾಕ್ಲೇಬೇಕು. ಮೂವತ್ತು ವರ್ಷದವರೆಗೆ ಅದು ಅಮೋಲ್ ಮುಜುಮ್ದಾರ್ ಸರ್ ಅವರು ಮೂವತ್ತು ಸೆಂಚುರಿ, ಅರವತ್ತು ಹಾಫ್ ಸೆಂಚುರಿ, ಹನ್ನೊಂದು ಸಾವಿರನ್ನ ಮೂವತ್ತು ವರ್ಷದೊಳಗೆ ಕಠಿಣ ಪರಿಶ್ರಮ ಪಡ್ಕೊಂತಿದ್ರು ಕೂಡ ಅವ್ರ ನ್ಯಾಷನಲ್ ಸೆಲೆಕ್ಷನ್ ದೊಳಗೆ ಸಿಗದೇ ಇದ್ರು ಕೂಡ ಸಂಯಮದಿಂದ ಪ್ರಯತ್ನ ಮಾಡ್ಕೊಂತ ಮಾಡ್ಕೊಂತಿದ್ರು. ಇವಾಗ ಒಮ್ಮೆಲೆ ವರ್ಲ್ಡ್ ರೆಕಾರ್ಡ್ ಗೆದ್ದಾಗ ಅವರ ಹೆಸರು ಇಡೀ ಪ್ರಪಂಚ ತುಂಬೆಲ್ಲ ಹಬ್ಬಿತು. ಅವ್ರನ್ನ ಅವು ಅವ್ರಿಗೆ ಸಿಕ್ಕಾಪಟ್ಟೆ ಆ ರೊಕ್ಕ ಕೂಡ ಸಿಗ್ತಾ ಇದೆ ಈಗ ಬಹುಮಾನದ ಮೂಲಕ. ಸಕ್ಸಸ್ ಆದ ನಂತರ ನಮ್ಗೆ ಗೊತ್ತಾಗ್ತದ್ರಿ. ಆದ್ರೆ ಮೂವತ್ತು ವರ್ಷ ಅವ್ರು ಕಟ್ಟಿದ ಪರಿಶ್ರಮ ನೀವು ಅನ್ಬೋದು, ಸರ್ ಎರಡು ವರ್ಷದಿಂದ ನಾ ಕೆಸೆಟ್ ಓದ್ತಾ ಇದ್ದೀನಿ, ನಂಗೆ ರಿಸಲ್ಟ್ ಆಗ್ಲಿಲ್ಲ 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 ಅಂತ ಸುಮ್ ಕೂಡೋದಿರ್ತೇನ್ರಿ. ಯಾಕಾಗಿಲ್ಲ? Rectify your mistake. ಅದನ್ನ ಆ ಮಿಸ್ಟೇಕ್ ಅನ್ನ ನೀವು ರೆಕ್ಟಿಫೈ ಮಾಡ್ಬೇಕು, ಚೇಂಜ್ ಮಾಡ್ಬೇಕು. ಯಾಕ ರಿಸಲ್ಟ್ ಯಾಕೆ ಬರ್ಲಿಲ್ಲ? ನಾ ದಾನಾಯ್ ಸರ್ ವಿಡಿಯೋ ನೋಡ್ತಾ ಇಲ್ಲೋ, ಅಥವಾ ದಾನಾಯ್ ಸರ್ ಬುಕ್ ಓದ್ತಾ ಇಲ್ಲೋ, ಅಥವಾ ನಾನು ಸೀರಿಯಸ್ ಆಗಿ ಇದ್ದಿದ್ದೀನಿಲ್ಲೋ, ಅಥವಾ ನಾನು ಓದಲಿಕ್ಕೆ ಸಮಯ ಸಿಗ್ತದೇನಿಲ್ಲೋ, ಅಥವಾ ನನ್ನ ಮನೆಯ ಸಮಸ್ಯೆ ಆಯ್ತೋ, ಅಥವಾ ನನ್ನ ಬುದ್ಧಿನೇ ಕಡಿಮೆ ಆಯ್ತೋ, ಅಥವಾ ನಾನು ಪ್ರಯತ್ನ ಮಾಡ್ತಾ ಇಲ್ಲೋ, ಅಥವಾ ನಾನು ಹಿಡಿದು ಬಿಟ್ಟು ಮಾಡ್ತಾ ಇದ್ದೀನೋ, ಅಥವಾ ನನಗೆ ಸ್ಟ್ರಾಟಜಿನೇ ಗೊತ್ತಿಲ್ಲೋ, ಅಥವಾ ನನಗೆ ಪ್ಲಾನಿಂಗ್ ಗೊತ್ತಿಲ್ಲೋ, ಅಥವಾ ನಾ ಹಿಂದಿನ ವರ್ಷದ ಕ್ವಶನ್ ಪೇಪರೇ ನಾನು ಸಾಲ್ವ್ ಮಾಡಿಲ್ಲೋ, ಹಿಂದಿನ ಕ್ವಶನ್ ಪೇಪರ್ ನಾನು ಅನಾಲಿಸಿಸ್ ಮಾಡಿಲ್ಲೋ ಏನು, ಅಥವಾ ನಾನು ಇಂಗ್ಲಿಷ್ ಭಾಷೆನೇ ಬರಂಗಿಲ್ಲೋ, ಅಥವಾ ಹಿಂದಿ ತಿಳಿಯಂಗಿಲ್ಲೋ, ಅಥವಾ ನೆಟ್ ಎಕ್ಸಾಮ್ ಬಗ್ಗೆ ಮಾಹಿತಿನೇ ಇಲ್ಲೋ, ಅಥವಾ ಎಷ್ಟು ಕಟ್ ಆಫ್ ಆಗ್ತದ ಅನ್ನೋ ಗೊತ್ತಿಲ್ಲೋ, ಏನು ಮಿಸ್ಟೇಕ್ ಐತೆ ಅನ್ನೋದನ್ನ ತಿಳ್ಕೊಬೇಕಲ್ಲ. ನಿನ್ನೆ ಒಬ್ಬರು ಮೆಸೇಜ್ ಮಾಡ್ರ ಪಾಪ, ಆ ತಂಗಿ ಒಳ್ಳೆಯವಕನೇ, ಭಾಗ್ಯಶ್ರೀ ಬಹಳ ಒಳ್ಳೆ ಹುಡುಗಿ, ಅವಳು ದೇವ್ರಿಗೆ ಬೈದ್ಬಿಟ್ರು, ಏನ್ ಸರ್ ದೇವ್ರು ದೇವ್ರ ಹತ್ರ ಕರುಣೆನೇ ಇಲ್ಲ, ದೇವ್ರು ನಾಲಾಯಕ ಅದ ಅಂದ್ಬಿಟ್ರು. ಯವ್ವ ತಂಗಿ ಹಿಂಗ್ಯಾಕಮ್ಮ, ಏನ್ ಸರ್ ದೇವ್ರ ಹತ್ರ ಒಂದ್ ಸ್ವಲ್ಪ ಅದ ಅವ್ನ್ ಬರ್ಲಿ ಕರುಣೆ, ನಾ ಎಷ್ಟು ಪ್ರಯತ್ನ ಮಾಡೇನಿ ಕೆಸೆಟ್ ಸಲುವಾಗಿ, ರಿಸಲ್ಟ್ನೇ ಬರ್ಲಿಲ್ಲ, ಹೊಡಿ ಒಯ್ದು ದೇವ್ರಿಗೆ ತಂದ್ರು. ಅಮ್ಮ ಹಂಗ ಮಾಡಬೇಡ, ಹಂಗ ಬೈಬೇಡ ದೇವ್ರಿಗೆ. ದೇವ್ರಿಗೆ ಗೊತ್ತೈತಿ ನಿನ್ಗೆ ರಿಸಲ್ಟ್ ಯಾವಾಗ ಕೊಡ್ಬೇಕನ್ನೋದು. ದೇವ್ರಂದ್ರೆ ಒಂದು ಶಕ್ತಿಗೆ ಗೊತ್ತೈತಿ ನಿಮ್ಗೆ ರಿಸಲ್ಟ್ ಯಾವಾಗ ಕೊಡ್ಬೇಕನ್ನೋದು. ಅಮೋಲ್ ಮುಜುಮ್ದಾರ್ ಸರ್ ಅವರು ಮೂವತ್ತು ವರ್ಷ ಕರಿ ಕಠಿಣ ಪರಿಶ್ರಮ ಕೊಟ್ಟರು. ಅವ್ರಿಗೆ ದೇವರು ವರದಾನ ಕೊಟ್ಟಿದ್ದು ಮೊನ್ನೆ ವರ್ಲ್ಡ್ ಕಪ್ ಮ್ಯಾಚ್ ಗೆದ್ದಾಗ. ಮೂವತ್ತು ವರ್ಷ ತನಕ ಅವ್ರು ಪ್ರಯತ್ನ ಪಟ್ಟು ಗೆದ್ರು ಏನಿಲ್ಲ. ಓ ನಮ್ಗ ನಮಗ ಮೂವತ್ತು ವರ್ಷ ಕೆಸೆಟ್ ಓದ ಓದಂತೀರೇನ್ರಿ ಸರ್? ಆ ಕತಿದು ಸಾರಾಂಶ, ಆ ಕತಿದು ಪ್ರೇರಣೆ, ಆ ಕತಿಯ ಮಾಹಿತಿ ಏನಂದ್ರೆ, ಯೋಗ್ಯ ಸಮಯ ಬಂದಾಗ ನಿಮ್ಗೆ ರಿಸಲ್ಟ್ ಬಂದೇ ಬರ್ತೈತಿ. Every one every one is having different clock. Every one is having different clock. Wait for your perfect timing. ಪ್ರತಿಯೊಬ್ಬರದ್ದು ಜೀವನಿಗೆ ಪ್ರತಿಯೊಬ್ಬರ ಜೀವನಿಗೆ ಒಂದೊಂದು ಬೇರೆ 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 ಗಡಿಯಾರ ಅದ ರೀ. ಗಡಿಯಾರ ಪ್ರತಿಯೊಬ್ಬರದ್ದು ಗಡಿಯಾರ ಐತಿ.
ಆದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಗರಿಯ ಗಡಿಯಾರ ಐತಿ. ನಿಮ್ಮ ಸಮಯ ನಿಮ್ಗೆ ಯೋಗ್ಯ ಟೈಮ್ದೊಳಗೆ ನಿಮ್ಮ ಸಮಯ ಬಂದೇ ಬರ್ತೈತಿ. ಸ್ವಲ್ಪ ತಾಳ್ಮೆ ಇರಬೇಕು. ಬರೇ ತಾಳ್ಮೆ ಇರೋದಲ್ಲ, ಅದನ್ನ ನಾವು ಪರಿಶ್ರಮ ಪಡ್ಕೊಂತ ಹೋಗ್ಬೇಕು, ಅವಾಗ ರಿಸಲ್ಟ್ ಆಗೋದು ತಮ್ಮ. ಸೊ ಕೆಸೆಟ್ಗಾಗಿ ನೀವೆಲ್ಲರೂ ಓದಿರಿ, ನೆಟ್ಗಾಗಿ ಓದ್ರಿ ಪ್ಲೀಸ್ ಅಂದಿನ ನಾನು ನಿಮ್ಗೆ. ಪೇಪರ್ ಒಂದ್ ಕಡೆಗೆ ಅರವತ್ತು ಮಾರ್ಕ್ಸ್ ಸರ್, ಹಿಂದಿ ಮತ್ತು ಇಂಗ್ಲೀಷ್ ಒಳಗೆ ಕ್ವಶನ್ ಪೇಪರ್ ಕೇಳ್ತೇನ್ರಿ. ನೆಟ್ಟಿಗೆ ಅಪ್ಲಿಕೇಶನ್ ಹಾಕಂದಿನ ನಾನು, ಹಾಕಿರೋ ಬಿಟ್ರೆ ಗೊತ್ತಿಲ್ಲ, ಬಟ್ ಫೋಕಸ್ ಮಾಡ್ರಿ. ಅರವತ್ತು ಮಾರ್ಕ್ಸ್ ಪೇಪರ್ ಒನ್ ಒಳಗೆ ಬರಲೇಬೇಕು ನಿಮಗೆ. ಸಿಲೆಬಸ್ ಅನ್ನ ನೋಟ್ಬುಕ್ದೊಳಗೆ ಬರ್ದಿಡ್ರಿ. ಮೂರು ವರ್ಷದ ನೆಟ್ ಕ್ವಶನ್ ಪೇಪರ್ ನೆಟ್ ಅಂದಿನ ನಾನು, ಕೆಸೆಟ್ ಗರ ಅವಶ್ಯಕತೆ ಇಲ್ಲ. ನೆಟ್ ಕ್ವಶನ್ ಪೇಪರ್ ಹೇಗಿರ್ತೈತೆ ಅನ್ನೋದನ್ನ ಮೂರು ತ್ರೀ ಕ್ವಶನ್ ಪೇಪರ್ ನೀವು ನೀವು ತೆಗೆದು ನೋಡ್ರಿ ನೋಡ್ರಿ ಕ್ವಶನ್ ಪೇಪರ್ ಯಾವ ರೀತಿ ಕ್ವಶನ್ ಕೇಳೋಣ ಅನ್ನೋದು. ಮೂರ್ at least three years question paper ನಿಮ್ಮ ಹತ್ರ ಇರಲೇಬೇಕು. ಮೂರು ಕ್ವಶನ್ ಪೇಪರ್ ನೀವು ಸ್ವತಃ ನೋಟ್ಬುಕ್ದೊಳಗೆ ಬರೀರಿ ಕ್ವಶನ್ ಅನ್ನ. ಎಷ್ಟು ಈಸಿ ಕ್ವಶನ್ಸ್ ಅದಾವ, ಎಷ್ಟು ಹಾರ್ಡ್ ಕ್ವಶನ್ ಅನ್ನೋದು ನಿಮ್ಗೆ ಗೊತ್ತಾಗ್ತೈತಿ. ಆಮೇಲೆ ಒಂದು ಬುಕ್, ಈಗ ನಾನು ಬರ್ದಿದ್ದು ಒಂದು ಕನ್ನಡ ಮೀಡಿಯಂ ಬುಕ್ ಐತಿ, ಒಂದು ಥಿಯರಿ ಬುಕ್ ಕನ್ನಡ ಮೀಡಿಯಂ ಓದ್ರಿ, ಕನ್ನಡದೊಳಗೆ ಕಾನ್ಸೆಪ್ಟ್ ತಿಳ್ಕೋರಿ. ಥಿಯರಿ ತಿಳ್ಕೊಂಡ ನಂತರ ಅದಕ್ಕೆ ಸಂಬಂಧಪಟ್ಟಿದ್ದು M C Q question bank ಅನ್ನು ಓದ್ರಿ. ನೀವು ಇಂಗ್ಲೀಷ್ ಮೀಡಿಯಂ ಸ್ಟೂಡೆಂಟ್ ಇದ್ರೆ ಇಂಗ್ಲೀಷ್ ಮೀಡಿಯಂ ಥಿಯರಿ ಬುಕ್ ತಗೋರಿ. ಇದು ಕನ್ನಡ ಮೀಡಿಯಂ ಬುಕ್ ಐತಿ, ಈ ಬುಕ್ ಅನ್ನು ಕಂಪಲ್ಸರಿಯಾಗಿ ಓದ್ರಿ. ಇದ್ರ ಜೊತೆಗೆ ಇದು ಕನ್ನಡ ಮೀಡಿಯಂ ಕ್ವಶನ್ ಬ್ಯಾಂಕ್ ಐತಿ, ಇದು ಕ್ವಶನ್ ಬ್ಯಾಂಕ್ ಅನ್ನು ಕಂಪಲ್ಸರಿಯಾಗಿ ಓದ್ಬೇಕು ನೀವು, ಪ್ಲೀಸ್ ಓದಬೇಕು. ಸ್ವಲ್ಪ ದುಡ್ಡು ಖರ್ಚು ಮಾಡ್ರಿ ಬುಕ್ಕಿನ ಸಲುವಾಗಿ. ಇಲ್ಲ ಸರ್, ಇದು ಇಂಗ್ಲೀಷ್ ಮೀಡಿಯಂ ಬುಕ್ ಐತಿ, ಇದು ಥಿಯರಿ ಬುಕ್, ಈ ಬುಕ್ ಅನ್ನು ಓದ್ರಿ. ಇದು ವ್ಯಾಲ್ಯೂಮ್ ನಂಬರ್ ಒನ್ ಐತಿ, ಈ ಬುಕ್ ಅನ್ನು ಓದ್ರಿ. ಇದು ವ್ಯಾಲ್ಯೂಮ್ ನಂಬರ್ ಟು, ಈ ಬುಕ್, ಇವು ಮೂರು ಬುಕ್ ನಿಮ್ಮ ಹತ್ರ ಇರಲೇಬೇಕು. ನೀವು ನೆಟ್ ಎಕ್ಸಾಮ್ ಹೊಟ್ಟಿರಲ್ಲ, ಇವು ಮೂರು ಬುಕ್ ಅನ್ನು ಓದ್ರಿ ಸಾಕು. ಇವು ನೆಟ್ ಎಕ್ಸಾಮ್ ಸಲುವಾಗಿ ಇಷ್ಟು ಗ್ಯಾರಂಟೆಡ್ ನಿಮಗೆ ರಿಸಲ್ಟ್ ನಾನು ನಾನು ಪ್ರಾಮಿಸ್ ಮಾಡಿ ಹೇಳ್ತೀನಿ ರೀ. ಇದನ್ನ ಇಷ್ಟೇ ಓದ್ಕೊಂಡ್ಬಿಡ್ರಿ ಸಾಕು. ಹತ್ತತ್ತು ಬುಕ್ ಹತ್ತತ್ತು ಬಾರಿ ಓದೋದಕ್ಕಿಂತ ಇದೇ ಬುಕ್ ಒಂದು ಹತ್ತು ಬಾರಿ repeat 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 ಓದ್ರಿ. ಇದನ್ನ ಕನ್ನಡದೊಳಗೆ ಅರ್ಥ ಮಾಡ್ಕೊಂಡು ಇಂಗ್ಲೀಷ್ ಮೀಡಿಯಂ ಕ್ವಶನ್ ಬ್ಯಾಂಕ್ ಅನ್ನ ರೆಫರ್ ಮಾಡ್ರಿ. ತಿಳಿಯಂಗಿಲ್ಲ ಅನ್ನೋದಕ್ಕಿಂತ ತಿಳ್ಕೊಳ್ಳೋದು ಪ್ರಯತ್ನ ಮಾಡಬೇಕು. ಆಮೇಲೆ ವ್ಯಾಲ್ಯೂಮ್ ಒನ್ ವ್ಯಾಲ್ಯೂಮ್ ಟು ಓದಿದ ನಂತರ ನೋಟ್ಸ್ ಅನ್ನ ನೋಟ್ಬುಕ್ದೊಳಗೆ ನೋಟ್ಸ್ ಮಾಡ್ರಿ. ಇಲ್ಲಿ ತನಕ ನಾನು ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋದೊಳಗೆ ಹೇಳಿದ್ದು ಸ್ಕ್ರೀನ್ ಸ್ಕ್ರೀನ್ ಶಾಟ್ ತಗೊಂಡು ಅದನ್ನ ನೋಟ್ಬುಕ್ದೊಳಗೆ ನೋಟ್ಸ್ ಮಾಡ್ರಿ. ಯೂಟ್ಯೂಬ್ ಕ್ಲಾಸನ್ನ ಕೇಳ್ರಿ, ಬುಕ್ದೊಳಗಿನ ಪಾಯಿಂಟ್ಸ್ ಅನ್ನ ನೋಟ್ಬುಕ್ದೊಳಗೆ ಬರೀರಿ. ನೀವು ಪರಿಶ್ರಮ ಪಡ್ಬೇಕ್ರಿ. ಒಮ್ಮೊಮ್ಮೆ ನೀವು ಪರಿಶ್ರಮ ಪಟ್ರು ಒಮ್ಮೊಮ್ಮೆ ರಿಸಲ್ಟ್ ಆಗ್ಲಿಲ್ಲ ಅಂದ್ರೆ ಸೆಕೆಂಡ್ ಟೈಮ್ ಆಗ್ತದ, ಸೆಕೆಂಡ್ ಟೈಮ್ ಆಗ್ಲಿಲ್ಲ ಅಂದ್ರೆ ಥರ್ಡ್ ಟೈಮ್ ಏರ ಆಗ್ತದ. ನೀವು ಡೋಂಟ್ ಚ ನಾ ಹೇಳ್ತಿಲ್ಲ, ನಿಮ್ ಗುರಿ ಬದಲಾಯಿಸ್ಲಿಕ್ಕೆ ಹೋಗ್ಬೇಡ್ರಿ, ದಾರಿ ಬದಲಾಯಿಸ್ರಿ, ಆದ್ರ ಗುರಿ ಬದಲಾಯಿಸ್ಕ್ ಹೋಗ್ಬೇಡ್ರಿ. ನಿರ್ಧಾರ ಮಾಡ್ರಿ, ನಮ್ಗೆ ನೆಟ್ ಬರೆಯೋದು ಇಲ್ಲ ಅಂತೇಳಿ. ನಾ ನಾ ರಿಪೀಟ್ ರಿಪೀಟ್ ಪ್ಲೀಸ್ ಸರ್, ಇದು ಹೇಳಿದ್ದು ಹೇಳ್ತಿರಲ್ರಿ, ಕೆಲವ್ರು ಹಂಗೆ ಹೇಳ್ತಾರೆ, ಹೇಳಿದ್ದು ಹೇಳ್ತಾರೆ ಸರ್, ಮ ಹೇಳಿದ್ದು ಬಿಟ್ಟು ಮತ್ತೇನು ಹೇಳೋದು ಹೇಳ್ರಿ ನೀವು. ನಿಮ್ಗೆ ನಿಮ್ಮಲ್ಲಿ ನಾ ಹೇಳಿದ್ದು ಕೆಸೆಟ್ ಮುಗಿದ ತಕ್ಷಣ ಹೊತ್ಕೊಂಡು ಮನ್ಕೊಳ್ಳೋದಲ್ಲ, ಕೆಸೆಟ್ ಮುಗಿದ ತಕ್ಷಣ ಮುಗಿತಪ್ಪ ನನ್ ನಂದು ಏನೂ ಆಗಂಗಿಲ್ಲ ಅನ್ನೋದಲ್ಲ. ಮತ್ತೆ ಹೊಡೆದ್ರೆ ಮತ್ತೆ ರಿಪೀಟ್.
ರಿಪೀಟ್ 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 ನೋಡಿ, ರಿಪಿಟೇಷನ್ ಆಫ್ ಕನ್ಸಿಸ್ಟೆನ್ಸಿ ಏನ್ರಿ, ಪ್ರಾಕ್ಟೀಸ್ ಮಾಡೋದಿರುತ್ತೆ. ರಿಪೀಟ್ ರಿಪೀಟ್ ರಿಪೀಟ್, ಅದೇ ಅದನ್ನೇ ರಿಪೀಟ್ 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 ಮಾಡಿದ್ರೆ ರಿಸಲ್ಟ್ ಬರ್ತೈತಿ. ನಾವು ರಿಪೀಟೇ ರಿಪೀಟ್ ರಿಪಿಟೇಷನ್ ನಾವು ಮಾಡೋದಿಲ್ಲ. Repetition is the key to success. ಒಂದು ಘಟಕವನ್ನ ರಿವಿಷನ್ ಮಾಡ್ತಾ ಇರ್ಬೇಕು ನಾವು, ಅವಾಗ ರಿಸಲ್ಟ್ ಬರೋದು. ಪೇಪರ್ ಒನ್ ಸಲುವಾಗಿ ಇದನ್ನೆಲ್ಲ ಮಾಡ್ರಿ. ಒಂದ್ ಲಕ್ಷ ಮೂವತ್ತಾರು ಸಾವಿರ ವಿದ್ಯಾರ್ಥಿಗಳು ಕೆಸೆಟ್ಗೆ ಅಪ್ಲಿಕೇಶನ್ ಹಾಕೇ ಇಲ್ಲ. ಕೆಸೆಟ್ ಹಾಕದವ್ರು ಇವ್ರು, ನೆಟ್ಟಿಗೆ ಇವ್ರು ಯಾರು ಹಾಕೇ ಇಲ್ಲ, ಅಂಜಿ ಹಾಕ್ಲಿಲ್ಲ ಇವರೆಲ್ಲ. ಮೊದಲೇ ಅವ್ರಿಗೆ ಸುಮ್ ಭಯನ ನಾ ಮತ್ತೊಮ್ಮೆ ಬೈತಿರ್ತಾನಲ್ಲ, ಮತ್ತೆ ಹೊಳ್ಳೆ ಮೆಸೇಜ್ ಮಾಡ್ತಾರೆ, ಸರ್ ಏನ್ ಬೈತಿರಪ್ಪ ನೀವು, ಮತ್ತು ಅಪ್ಲಿಕೇಶನ್ ಹಾಕಂತ ಹೇಳಿದ್ದೆ ನಾನು ನಿಮ್ಗೆ. ಸೀರಿಯಸ್ ಇದ್ದರೆ ಅಪ್ಲಿಕೇಶನ್ ಹಾಕಿರ್ತಾರ್ರಿ. ಪೇಪರ್ ಒನ್ ಸಲುವಾಗಿ ಮಾಡ್ರಿ. ನೋಡ್ರಿ, ನಲ್ವತ್ತು ಪರ್ಸೆಂಟೇಜ್ ಮಾರ್ಕ್ ಬಂದ್ರೆ at least P H D ಸಿಗ್ತೈತೆ ನಿಮ್ಗೆ eligibility. P H D certificate NET U G C ಕಡೆಯಿಂದ, ಎನ್ ಟಿ ಎ ಕಡೆಯಿಂದ ನಿಮಗೆ ಪಿ ಎಚ್ ಡಿ ಅವಕಾಶ ಬಂತಂದ್ರೂ ಒಂದು ರೆಸ್ಪೆಕ್ಟ್ ಹೆಚ್ಚಾಗ್ತೈತಿ, ಕಾನ್ಫಿಡೆನ್ಸ್ ಹೆಚ್ಚಾಗ್ತದೆ ನಿಮಗೆ. ಪಿ ಎಚ್ ಡಿ ಎಲಿಜಿಬಲ್ಗಿಂತ ಹೆಚ್ಚಿಗೆ ಬಂತ ನೆಟ್ ಎಕ್ಸಾಮ್ ಪರೀಕ್ಷೆ ಪಾಸ್ ಆದಂತ. ಇದು ನೆಟ್ಗಿಂತ ಹೆಚ್ಚಿಗೆ ಮಾರ್ಕ್ ತಗೊಂಡ್ರೆ ಜೆ ಆರ್ ಎಫ್. ಮೂರ್ ಒನ್ ಟೂ ತ್ರೀ ಮೂರು ಅವಕಾಶ ಸಿಕ್ಕರು ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಹೈ ಆಗುತ್ತದೆ. ಅದ್ರ ಸಲುವಾಗಿ ನೆಟ್ ಬರಿ ಅಂತ ಹೇಳೇನ್ರಿ ನಾನು ನಿಮಗೆ. ಕೆಸೆಟ್ದೊಳಗೆ ಸ್ವಲ್ಪ ಮಾರ್ಕ್ ಹೋಯ್ತಂದ್ರೆ ರಿಸಲ್ಟ್ ಬರೋದಿಲ್ಲಲ್ಲ. ಇಲ್ಲಿ ಸ್ವಲ್ಪ ನೆಟ್ ಆಗ್ಲಿಲ್ಲ ಅಂದ್ರೆ ಜೆ ಆರ್ ಎಫ್ ಆರ್ ಇದೂರೇ ಆಗ್ತೈತಿ ಅಲ್ರಿ ಪಿ ಎಚ್ ಡಿ. ಸರ್ ಇದು ತಗೊಂಡು ಏನ್ ಮಾಡೋದು, ಕಾನ್ಫಿಡೆನ್ಸ್ ಬರ್ತೈತಿ. ಇದು ತಗೊಂಡು ಏನ್ ಮಾಡೋದು ಅಂದ್ರೆ ಆತ್ಮವಿಶ್ವಾಸ ನಿರ್ಮಾಣ ಆಗ್ತೈತಿ ತಮ್ಮ. ದುಡ್ಡು ಕೊಟ್ರೆ ಆತ್ಮವಿಶ್ವಾಸ ಎಲ್ಲಿ ಮಾರ್ಕೆಟ್ದೊಳಗೆ ಸಿಗೋದಿಲ್ಲ. ಇಂಥವು ಎಕ್ಸಾಮ್ ಬರ್ದ್ರಿಂದ ಆತ್ಮವಿಶ್ವಾಸ ಬರ್ತೈತಿ. ಸಿಕ್ಸ್ಟಿ ಮಾರ್ಕ್ ಪೇಪರ್ ಸೆಕೆಂಡ್ದೊಳಗೆ ಹಂಡ್ರೆಡ್ ಮಾರ್ಕ್ಸ್ ತಗೊಳ್ರಿ. ಸಿಲೆಬಸ್ ಅನ್ನ ನೋಟ್ಬುಕ್ದೊಳಗೆ ಬರೀರಿ. ಹಿಂದಿನ ಮೂರು ವರ್ಷದ ಕ್ವಶನ್ ಪೇಪರ್ ಅನ್ನು ಕಂಪಲ್ಸರಿ ಆಗಿ ತಗೊಂಡು ಅದನ್ನ ಅನಾಲಿಸಿಸ್ ಮಾಡ್ರಿ. ನಾನು ಬರ್ದಿದ್ದು ಡಿ ಜಿ ಕೆ ಸರ್ ಅವ್ರ ಇಂಗ್ಲಿಷ್ ಲಿಟ್ರೇಚರ್ ಸಬ್ಜೆಕ್ಟ್ ಇತ್ತಂದ್ರೆ ಐದು ಬುಕ್ ತಗೊಂತ ಹೇಳಿದ್ದೆ ನಾನು. ಒಂದು ಥಿಯರಿ, ನಾಲ್ಕು ಕ್ವಶನ್ ಬ್ಯಾಂಕ್. ಅಷ್ಟರದೊಳಗೆ ರಿಸಲ್ಟ್ ಆಗ್ತದೇನ್ರಿ? ಆಗ್ತೈತಿ, ಆಗ್ಲೇಬೇಕು. ಆಮೇಲೆ ನಿಮ್ ಸಬ್ಜೆಕ್ಟ್ ಬೇರೆ ಇತ್ತು, ಲೈಬ್ರರಿ ಸೈನ್ಸ್ ಇತ್ತು, ನನ್ನ ಕಡೆ ಕೆಲವೊಂದು ಇಂಪಾರ್ಟೆಂಟ್ ಕ್ವಶನ್ಸ್ ಜೆರಾಕ್ಸ್ ಐತಿ, ಅದನ್ನ ಸಪ್ಲಿಮೆಂಟ್ ಆಗಿ ಯೂಸ್ ಮಾಡ್ರಿ. ಕಾಮರ್ಸ್ ಇತ್ತು, ಕೆಲವೊಂದು ಇಂಪಾರ್ಟೆಂಟ್ ಜೆರಾಕ್ಸ್ ಐತಿ, ಆ ಕ್ವಶನ್ ಅನ್ನು ತಗೋರಿ, ಅದು ಇಂಗ್ಲೀಷ್ ಮೀಡಿಯಮ್ದೊಳಗೆ. ಮ್ಯಾನೇಜ್ಮೆಂಟ್ ಸಬ್ಜೆಕ್ಟ್ ತಗೋರಿ. ನಿಮ್ ಸಬ್ಜೆಕ್ಟ್ ಯಾವ್ದೈತಿ ಅದಕ್ಕೆ ಸಂಬಂಧಪಟ್ಟಿದ್ದು ನಮ್ಮ ಮೇಡಮ್ ಅವ್ರಿಗೆ ಫೋನ್ ಮಾಡ್ರಿ, ಇತ್ತು ಅಂದ್ರೆ ಅವ್ರು ನಿಮ್ಗೆ ಜೆರಾಕ್ಸ್ ಕೊಡ್ತಾ ಇರಿ. ಅದನ್ನಷ್ಟೇ ಕರೆಕ್ಟಾಗಿ ಅನಾಲಿಸಿಸ್ ಮಾಡ್ರಿ. ಸ್ವಲ್ಪ ನಂಬಿಕೆ ಇಟ್ಟು ನನ್ನ ನನ್ನ ಮೇಲೆ ನಂಬಿಕೆ ಇಟ್ಟು ಅದನ್ನು ನೀವು ಮಾತು ಕೇಳ್ರಿ. ಕೋಚ್, ಈಗ ನಾನು ನಿಮ್ಮ ಕೋಚ್ ಇದ್ದ ಹಾಗೆ ನಾನು ಹೇಳಿದ್ದು ಸ್ವಲ್ಪ ಮಾತು ಕೇಳಬೇಕು. ಅಮೋಲ್ ಮುಜುಮ್ದಾರ್ ಸರ್ ಅವ್ರಿಗೆ ಕೋಚ್ ಯಾರಿದ್ರು? ಅಮ್ ರಮಾಕಾಂತ್ ಅಚರೇಕರ್ ಸರ್, ಸಚಿನ್ ತೆಂಡೂಲ್ಕರ್ ಸರ್ ಅವರ ಗುರು ರಮಾಕಾಂತ್ ಅಚರೇಕರ್ ಸರ್. ರಮಾಕಾಂತ್ ಅಚರೇಕರ್ ಸರ್ ಇವ್ರಿಗೆ ಹೇಳ್ತಾರೆ, ಅಮೋಲ್ ಅಮೋಲ್ ನೀನು ಆ ಶಾಲೆ ಬಿಟ್ಟು, ಹೈಸ್ಕೂಲ್ ಬಿಟ್ಟು ಇಲ್ಲಿ ಸಚಿನ್ ತೆಂಡೂಲ್ಕರ್ ಕಲಿಯು ಶಾಲೆ ಒಳಗೆ ಬಾ ನೀನು ಅಂತೇಳಿ, ಇಲ್ಲಿ ಅಡ್ಮಿಷನ್ ತಗೋ, ಇಲ್ಲಿ ನಮ್ಗೆ ಸಮೀಪ ಆಗ್ತೈತಿ ನಿನ್ನ ಕೋಚ್ ಮಾಡೋ ಸಲುವಾಗಿ. ಆಯ್ತು ಗುರುಗಳೇ ಅಂತ ತಿಳ್ಕೊಂಡು ಆ ಶಾಲೆ ಬಿಟ್ಟು ಈ ಶಾಲೆ ಒಳಗೆ ಅಡ್ಮಿಷನ್ ತಗೊಂಡವರು ಅಮೋಲ್ ಮುಜುಮ್ದಾರ್ ಸರ್. ಸಚಿನ್ ತೆಂಡೂಲ್ಕರ್ಗಿಂತ ಶ್ರೇಷ್ಠ ಬ್ಯಾಟ್ಸ್ಮನ್ ಅಮೋಲ್ ಮುಜುಮ್ದಾರ್ ಸರ್. ಆದ್ರೆ ಅವಕಾಶ ಸಿಕ್ಕಿಲ್ಲ ಅಂತ ಹೇಳಿ ಸುಮ್ ಕೂಡ್ಲಿಲ್ಲ ಅವ್ರು.
ಹೇಳೋ ತಾತ್ಪರ್ಯ, ಹೇಳಿದ ಮಾತು ಒಂದು ಸ್ವಲ್ಪ ನೀವು ಕೇಳ್ಬೇಕ್ರಿ. ಯಾಕಂದ್ರೆ ನಿಮ್ಗಿಂತ ಒಂದು ಅನುಭವದಿಂದ ನಾನು ದೊಡ್ಡವಿದ್ದೀನಿ ರೀ, ನಿಮ್ಗಿಂತ ವಯಸ್ಸಲ್ಲಿಂದ ಕೂಡ ನಾನು ದೊಡ್ಡವಿದ್ದೀನಿ ರೀ. ನನಗೆ ಇವಾಗ ನಲ್ ನಲವತ್ತು ಟೂ ಕಂಪ್ಲೀಟ್ ಆಗಿ ನಲವತ್ತ್ ಮೂರು ಸ್ಟಾರ್ಟ್ ಆಗೈತಿ. ವಯಸ್ಸಲ್ಲಿ ದೊಡ್ಡವಿದ್ದೀನಿ ರೀ, ಶಿಕ್ಷಣಲ್ಲೇ ದೊಡ್ಡವಿದ್ದೀನಿ, ನಿಮ್ಗಿಂತ ಅನುಭವಿಲೇ ದೊಡ್ಡವಿದ್ದೀನಿ ರೀ. ಎಕ್ಸಾಮ್ ಬರೆದು ಬರೆದು ಅದ್ರೊಳಗೆ ದೊಡ್ಡವಾಗಿನಿ ನಾನು ನಿಮ್ಗಿಂತ ಒಂದು ಸ್ವಲ್ಪ. ಆದ್ರೆ ನಿಮ್ಗಿಂತ ಕೆಲವೊಂದು ಸಬ್ಜೆಕ್ಟ್ದೊಳಗೆ ನಾನು ನಾಲೆಜ್ ಕಡಿಮೆ ಇರ್ಬೋದು, ಆದ್ರೆ ಸರ್ಟಿಫಿಕೇಟ್ ಐತೇನಿಲ್ಲ. ಮ ನಾವು ಹೇಳುವಾಗ ಏನಾದರೂ ನಿಮ್ಗೆ ಒಳ್ಳೇದಾಗ್ಲೇನೋ ಭಾವನೆಯಿಂದನೂ ನಿಮ್ಗೆ ಹೇಳ್ತಿರ್ತೀವಿ. ನಿಮ್ಗೆ ಏನಾದ್ರೂ ಒಟ್ಟು ನಮ್ ನಮ್ದೇನು ಸ್ವಲ್ಪ ಈ ಹುಡುಗಗ, ಈ ತಂಗಿಗೆ, ಈ ತಮ್ಮಗ ಇನ್ನು ಸ್ವಲ್ಪ ಮಾಹಿತಿ ಸಿಗ್ಲನ್ನೋ ಉದ್ದೇಶದಿಂದ ಹೇಳ್ತಿರ್ತೇವ್ರಿ. ಮತ್ತು ದೊಡ್ಡವ್ರ ಮಾತು ಒಂದ್ಸಲ ಕೇಳಿ ಅದನ್ನ ಆಲಿಸಿ ಅದನ್ನ ಮನನ ಮಾಡಿ ಅದನ್ನ ಫಾಲೋ ಅಪ್ ಮಾಡಬೇಕು, ಅಂದಾಗ ರಿಸಲ್ಟ್ ಬರೋದು. ಇದನ್ನ ಯಾಕೆ ಓದು ಓದಂದ್ರೆ ಇಡೀ ಇಂಡಿಯಾದೊಳಗೆ ನಡೆದಂತ ಎಲ್ಲಾ ಎಕ್ಸಾಮ್ಗಳನ್ನ ಅನಾಲಿಸಿಸ್ ಮಾಡಿ ಬರ್ದಿದ್ದು ಬುಕ್ ಐತಿ ಇದು. ರಫ್ ಮಟೀರಿಯಲ್ ಇದ್ರು ಕೂಡ ಇದನ್ನು ಯೂಸ್ ಮಾಡ್ಕೊಳ್ಳೋಂಥ ಕೆಪಾಸಿಟಿ ನಿಮ್ಮ ಹತ್ರ ಇರಬೇಕು. ಬುದ್ಧಿವಂತರಿಗೆ ಬರೇ ಸ್ವಲ್ಪ ಹೇಳಿದ್ರೆ ಸಾಕು, ಅವ್ರನ್ನ ಇದು ಇದು ಕರೆಕ್ಟಾಗಿ ಯೂಸ್ ಮಾಡ್ಕೊಂತಾರೆ. ಮ ಒಬ್ಬೊಬ್ರು ತಿಳಿಲಲ್ಲ, ಅವ್ರಿಗೆ ಎಷ್ಟು ತಿಳಿಸಿ ಹೇಳಿದ್ರು ತಿಳಿಯಂಗಿಲ್ಲ ಅಲ್ರಿ. ಇದನ್ನು ಯೂಸ್ ಮಾಡ್ರಿ. ಈ ಕ್ವಶನ್ ಜೆರಾಕ್ಸ್ ಅನ್ನ ನಿಮ್ಮ ರೆಫರೆನ್ಸ್ ಆಗಿ ಯೂಸ್ ಮಾಡ್ರಿ. ಆಮೇಲೆ ನಿಮ್ಮ ನೋಟ್ಬುಕ್ ನೋಟ್ಸ್ ಅನ್ನ ರೆಫರ್ ಮಾಡ್ರಿ, ಅದನ್ನ ಅನಾಲಿಸಿಸ್ ಮಾಡ್ರಿ. Please have a consistency. NET exam ಬರೀರಿ, ಪಿ ಎಚ್ ಡಿ ಆಗಲೇಬೇಕು. ಇದು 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 ಆಯ್ತು ಓಕೆ, ಇದಾಗ್ಲಿಲ್ಲ ಅಂದ್ರೆ ಇದು ಆಗ್ತೈತಿ, ಇದು ಆಗ್ಲಿಲ್ಲ ಅಂದ್ರೆ ಇದು. ಫೋಕಸ್ ಇದ್ರ ಮೇಲೆ ಮಾಡೋದು, ಇದು ಆಗ್ಲಿಲ್ಲ ಅಂದ್ರೆ ಇದು, ಇದು ಆಗ್ಲಿಲ್ಲ ಅಂದ್ರೆ ಇದು. ಸೊ ಮೂರೊಳಗೆ ಒಂದಾದ್ರೂ ಕೂಡ ಕಾನ್ಫಿಡೆನ್ಸ್ ಬರ್ತೈತಿ ತಮ್ಮ. ಸೊ ಪ್ಲೀಸ್ ಕೆಸೆಟ್ಗಾಗಿ ಎಷ್ಟು ನೀವು ತಯಾರು ಮಾಡ್ತಿದ್ರಿ ಅಷ್ಟೇ ವೇಗವಾಗಿ ಅಷ್ಟೇ ದೃಢ ನಿರ್ಧಾರ ಮಾಡಿ ನೆಟ್ ಎಕ್ಸಾಮ್ ಅನ್ನು ನೀವು ಬರೀಬೇಕು. ಸರ್ ಟಿ ಇ ಟಿ ಹೆಂಗ್ ಮಾಡೋದ್ರಿ ಸರ್? ಟಿ ಇ ಟಿಗೆ ನನಗೆ ಗೊತ್ತೈತಿ ಟಿ ಇ ಟಿಗೆ ಏನು ಓದಬೇಕು, ಎಷ್ಟು ಓದಬೇಕು, ಆದ್ರೆ ವಿಡಿಯೋ ನಾನು ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ರಿ? ಮೊದಲು ಒಂದರ ಕೆಲಸ ಪರಿಪೂರ್ಣ ಮಾಡೋಣ. ನಾನು ಟಿ ಇ ಟಿನೂ ಮಾಡ್ತೀನಿ, ನಾನು ಇಂಗ್ಲೀಷ್ ಪೆಡಗಾಗಿನೂ ಹೇಳ್ತೀನಿ, ನನ್ನ ಸಮಾಜ ವಿಜ್ಞಾನೂ ಹೇಳ್ತೀನಿ ರೀ, ನನ್ನ ಇತಿಹಾಸನೂ ಹೇಳ್ತೀನಿ, ನನ್ನ ಭೂಗೋಳನೂ ಹೇಳ್ತೀನಿ, ನನ್ನ ಸೈಕಾಲಜಿನೂ ಹೇಳ್ತೀನಿ, ನನ್ನ ಎಲ್ಲನೂ ಹೇಳ್ತೀನಿ. ಅಂದ್ರೆ ಇದನ್ನು ಚೌ ಚೌ ಭಾತದ ರೀ. ಎಲ್ಲನೂ ಹೇಳ್ಕೊತ ಕೂತ್ರ ಮ ಶಾಲೆ ಡ್ಯೂಟಿ ಯಾವಾಗ ಮಾಡೋದು? ಕಂಪ್ಲೀಟ್ ಫೋಕಸ್ ಅನ್ನು ಟಿ ಇ ಟಿ ಮೇಲೆ ಇಲ್ಲಿ ತನಕ ಮಾಡೇ ಇಲ್ಲ. ಆದ್ರೂ ನಲ್ವತ್ತು T E T exam pass ಆಗಿದ್ರಿ. ನಲ್ವತ್ತು ಬಾರಿ ಟಿ ಇ ಟಿ ಪರೀಕ್ಷೆ ಪಾಸ್ ಆದವ್ ನಾನು. ಟಿ ಇ ಟಿ ಏನು ಓದಿದ್ರೆ ಪಾಸ್ ಆಗ್ತಾರ ಅನ್ನೋ ಐಡಿಯಾ ಗೊತ್ತೈತಿ, ಆದ್ರೆ ನಿಮಗೆ ಹೇಳಕ್ಕೆ ಟೈಮ್ ಇಲ್ಲ ನನಗೆ. ನಿಮಗೆ ಮಾರ್ಗದರ್ಶನ ಮಾಡ್ಬೇಕಾದ್ರೆ ಮೊಟ್ಟ ಮೊದಲಿಗೆ ನಾನು ಮತ್ತೆ ಅದನ್ನು ನೀಟಾಗಿ ಓದ್ಕೊಂಡು ನಿಮಗೆ ಮಾರ್ಗದರ್ಶನ ಮಾಡ್ಬೇಕು. ಕರೆಕ್ಟ್ ಕಾನ್ಫಿಡೆನ್ಸ್ ಇದ್ರೆ ಮಾರ್ಗದರ್ಶನ ಮಾಡೋದು, ಇಲ್ಲಾಂದ್ರೆ ಮಾರ್ಗದರ್ಶನ ಮಾಡೋದು ಬೇಡ ಅಂತ ತಿಳ್ಕೊಂಡು ಈ ಟಿ ಇ ಟಿ ವಿಷಯ ಕಡೆ ನಾನು ಇನ್ನೂ ತಳಿ ಇನ್ನೂ ನಾನು ಹೋಗೇ ಇಲ್ಲ. ಆದ್ರೆ ಹೋಗೋವಿದ್ದೀನಿ ನಾನು. ಟಿ ಇ ಟಿ ಕೂಡ ಕ್ಲಾಸ್ ಮಾಡ್ತೀನಿ, ಆದ್ರೆ ಈಗ ಇಲ್ಲ. ಯಾಕೆ ಮೊದಲಿಗೆ ನಾನು ತಯಾರು ಮಾಡ್ಕೋಬೇಕು. ನೆಟ್ ಕೆಸೆಟ್ ಬಗ್ಗೆ ಒಂದ್ ನಾ ಏನಂತ ಒಂದು ಹಿಡಿದಿದ್ದ ಕೆಲಸ ಕರೆಕ್ಟಾಗಿ ಮಾಡ್ರಿ ಅಂತಾರೆ. ನಾನು ಕೆಸೆಟ್ ಕೈಯಾಗ ಒಳಗೆ ಹಿಡಿದಿನಿ ಇವಾಗ ಕೆಲಸ, ಕೆಸೆಟನ್ನ ಕರೆಕ್ಟಾಗಿ ಮಾಡ್ಕೊಂತ ಹೋಗೋದು.
ಈಗ ಕರ್ನಾಟಕದೊಳಗೆ ಮ್ಯಾಕ್ಸಿಮಮ್ ವಿದ್ಯಾರ್ಥಿ ನೆಟ್ ಎಕ್ಸಾಮ್ ಅನ್ನ ಬರೆಯಲು ಕಣ್ಣು ತೆರೆದಿದ್ದಾರೆ. ಓ ಹೌದಲ್ಲ, ದಾನಯ್ಯ ಸರ್ ಪರೀಕ್ಷೆ ಪಾಸ್ ಆಗಿರೋ ನೆಟ್. ಅಣ್ಣ, ಟೂ ತೌಸಂಡ್ ಫೋರ್ಟೀನ್ ಒಳಗೆ ನನ್ನ ನೆಟ್ ಎಕ್ಸಾಮ್ ಪಾಸ್ ಆಗಿದ್ದು. ಟೂ ತೌಸಂಡ್ ಸಿಕ್ಸ್ಟೀನ್ ಒಳಗೆ ಮೊದಲು ಪಾಸ್ ಆಗಿದ್ದು ಯು ಜಿ ಸಿ ನೆಟ್, ಆಮೇಲೆ ಸಿ ಬಿ ಎಸ್ ಸಿ ಅವ್ರ ನೆಟ್ ಟೂ ತೌಸಂಡ್ ಸಿಕ್ಸ್ಟೀನ್ ಒಳಗೆ, ಮುಂದೆ ಎನ್ ಟಿ ಎ ಅವ್ರ ನೆಟ್ ಎಕ್ಸಾಮ್ ಪಾಸ್ ಆದ ಟೂ ತೌಸಂಡ್ ಏಯ್ಟೀನ್ ಒಳಗೆ, ಮುಂದೆ ಎನ್ ಟಿ ಎದವ್ರು ನಡೆಸಿದ್ದು ಟೂ ತೌಸಂಡ್ ಟ್ವೆಂಟಿನ್ ಒಳಗೆ. ನಾಲ್ಕು ಬಾರಿ ನೆಟ್ ಎಕ್ಸಾಮ್ ಪಾಸ್ ಆಗಿನ್ರಿ ನಾನು. ಸರ್, ಅದ್ರೊಳಗೆ ಏನು ವಿಶೇಷ? ಒಂದು ಸಲ ನೆಟ್ ಪರೀಕ್ಷೆ ಪಾಸ್ ಆದ್ರೆ ಮುಗೀತು. ನೀವು ಹತ್ತು ಸಲ ಪರೀಕ್ಷೆ ಪಾಸ್ ಆಗಿರಿ, ಇಪ್ಪತ್ತು ಸಲ ಪಾಸ್ ಆಗಿರಿ, ಹಂಡ್ರೆಡ್ ಟೈಮ್ ಪಾಸ್ ಆಗಿರಿ, ಪಾಸ್ ಆಗಿದ್ದೇ ಪಾಸ್ ಆಗೋದಿರ್ತೈತಿ. ಒಮ್ಮೆ ನಿಮ್ಗೆ ರೇಂಜ್ ಗೊತ್ತಾಯ್ತು, ಲೆಂತ್ ಗೊತ್ತಾಯ್ತು, ಸ್ಟ್ರಾಟಜಿ ಗೊತ್ತಾಯ್ತು, ಪ್ಲಾನಿಂಗ್ ಗೊತ್ತಾಯ್ತು, ಎಕ್ಸಾಕ್ಟ್ ಮ್ಯಾಟರ್ ಗೊತ್ತಾಯ್ತು ಅಂದ್ರೆ ರಿಸಲ್ಟ್ ಬಂದೇ ಬರ್ತೈತಿ. ಸೊ ಅದೇ ಹೇಳ್ತಾರೆ, ಲೈನ್ ಅಂಡ್ ಲೆಂತ್ ಬಹಳ ಇಂಪಾರ್ಟೆಂಟ್ ರಿಸಲ್ಟ್ ರಿಸಲ್ಟ್ ಮಾಡ್ಕೋಬೇಕಾದ್ರೆ. ಸೊ ಪ್ಲೀಸ್, ನಿಮ್ ದಾನಯ್ಯ ಸರ್ ಮಾಡಿ ತೋರಿಸಿದ್ದಾರೆ, ನೀವು ಕೂಡ ಕೆಸೆಟ್ ಎಷ್ಟು ಪ್ರಯಾಸ ಮಾಡ್ರಿ ಅಷ್ಟು ನೆಟ್ಟಿಗೆ ನೀವು ಮಾಡ್ರಿ. ಪ್ಲೀಸ್ ನಿಮ್ಮ ಬುಕ್ ಬೇಕಾದ್ರೆ ನಮ್ಮ ಮೇಡಮ್ ಅವ್ರಿಗೆ ಫೋನ್ ಮಾಡ್ರಿ, ನಾವು ಇಲ್ಲಿ ನಿಮ್ಗೆ ಕೊರಿಯರ್ ಮೂಲಕ ಕೊಟ್ಟು ಕಳಿಸ್ತೀವಿ. ಒಂದು ವಾರ ಒಂದು ವಾರ ಟೈಮ್ ಬಿಡಬೇಕು, ಒಂದು ವಾರದೊಳಗೆ ನಿಮ್ ಬುಕ್ ಬಂದು ತಲುಪ್ತೈತಿ. ಪ್ಲೀಸ್ ನಂಬಿಕೆ ಇಟ್ಟು ನೀವು ಮುಂದೆ ನಡೀರಿ. ನಿಮ್ಗೆಲ್ಲರಿಗೂ ಉಜ್ವಲವಾಗಲಿ, ನಿಮ್ಮ ಎಲ್ಲರ ಜೀವನ ಉಜ್ವಲ ಭವಿಷ್ಯ ನಿಮ್ಗೆಲ್ಲರೂ ಸಿಗಲಿ ಅನ್ನುವ ಮಾತಿನೊಂದಿಗೆ ಅಮೋಲ್ ಮುಜುಮ್ದಾರ್ ಸರ್ ಅವರ ಕತೆ ನಿಮ್ಗೆಲ್ಲರಿಗೂ ಪ್ರೇರಣೆ ಆಗಬೇಕು. ನನಗಂತೂ ಪ್ರೇರಣೆ ಆಗಿದೆಪ್ಪ. ನನಗೆ ಎಷ್ಟು ಪ್ರೇರಣೆ ಸಿಕ್ಕೈತಲ್ಲೋ, great. Harmanpreet Kaur world match world cup ಗೆದ್ದು ಡೈರೆಕ್ಟ್ ಗುರುವಿನ ಕಾಲು ಹಿಡಿತಾಳ ನೋಡ್ರಿ. ಆ ಗುರುವಿನ ಚರಣದೊಳಗ ಮಗ್ನಾಗ್ತಾಳ ಹುಡುಗಿ, ಕ್ಯಾಪ್ಟನ್. ಅವಳಂತೂ ಗ್ರೇಟ್. ಯಾಕೆ ಗ್ರೇಟ್ ರೀ? ವರ್ಲ್ಡ್ ಕಪ್ ಗೆದ್ದಾಗ ಕೋಚ್ ಕಾಲು ಬೀಳೋ ಏನ್ ಅವಶ್ಯಕತೆ? ಕೆಲವೊಬ್ರು ಅಂತಿರ್ತಾರೆ, ನಾ ಕೆಸೆಟ್ ಪಾಸ್ ಆದ ದಾನಯ್ಯ ಸರ್ ಹೇಳೋದೇನ್ ಅವಶ್ಯಕತೆ ಅದ. ಕೆಲವೊಬ್ರು ಇರ್ತಿರ್ತಾರೆ, ಇಲ್ಲದಾರ ಕೆಲವ್ರು ಪಾಸ್ ಆದ್ರೂ ಅವ್ರು ನಮ್ಮ ಹೆಸರು ಹೇಳಂಗಿಲ್ಲ, ನಮ್ಮ ಮನೆಗೂ ಬರಂಗಿಲ್ಲ, ಮಾತಾಡೋಂಗಿಲ್ಲ. ಅವ್ರು ಕೆಲವೊಬ್ರು ಇರ್ತಿರ್ತಾರೆ, ಅವ್ರವ್ರ ಸಂಸ್ಕಾರ ಅವ್ರಿಗೆ ಬಿಟ್ಟಿದ್ದು. ಆದ್ರೆ ಕೆಲವೊಬ್ರು ದೇವತಾ ಮನುಷ್ಯರು ಇರ್ತಾರೆ. ಮೊನ್ನೆ ಒಬ್ರು ಮೆಸೇಜ್ ಮಾಡ್ಯಾರ, ಸರ್ ನನ್ನ ರಿಸಲ್ಟ್ ಬರಲಿ ಅಥವಾ ಬರದೇ ಇರಲಿ, ನಿಮ್ಮ ಕ್ಲಾಸ್ ಕೇಳಿ ನನಗೆ ಒಂದು ಪಾಸಿಟಿವ್ ಎನರ್ಜಿ ಬಂದಿದೆ ಸರ್, ನನ್ನ ಜೀವನದೊಳಗೆ ಏನಾದರೂ ಸಾಧನೆ ಮಾಡಬೇಕು ಅನ್ನೋ ವಿಚಾರ ನನಗೆ ಬಂದಿದೆ sir. Thank you so much for guiding us, thank you so much for ಮ್ಯಾ motivating us, thank you so much for giving positive energy ಅಂತೇಳಿ ಮೆಸೇಜ್ ಮಾಡಿದ್ರು. ಗ್ರೇಟ್ ಅನ್ನಿಸ್ತು. ಸಾಕಷ್ಟು ವಿದ್ಯಾರ್ಥಿಗಳು ಕೃತಜ್ಞತೆಯನ್ನು ವ್ಯಕ್ತ ಮಾಡಿದ್ದಾರೆ, ಸರ್ ನನಗೆ ಒನ್ ಏಯ್ಟಿ ಮಾರ್ಕ್ಸ್ ಬಂದಿದೆ, ನನಗೆ ಒನ್ ಸೆವೆಂಟಿ ಟೂ ಬಂದಿದೆ ಸರ್ ಅಂತ ಕೃತಜ್ಞತೆ ಯಾರು ಹೇಳ್ತಾರೆ ನೋಡ್ರಿ, ಅವ್ರ ಮನಸ್ಸು ಭಾಳ ದೊಡ್ಡದಿದ್ದಂಗ್ರಿ. ಅವ್ರ ಜೀವನ್ ನೀವು ಕೆಸೆಟ್ದೊಳಗೆ ಪಾಸ್ ಆಗೇ ಆಗ್ತೀರಿ, ಜೀವನದೊಳಗೂ ಭಾಳ ಎತ್ತರಕ್ಕೆ ಬೆಳೆದು ಬಿಡ್ತೀರಿ. ಹರ್ಮನ್ ಪ್ರೀತ್ ಕೌರ್ ಇವ್ರು ಅಮೋಲ್ ಮುಜುಮ್ದಾರ್ ಸರ್ ಅವರು ನಮಸ್ಕಾರ ಮಾಡ್ಯಾಳ, ಅರ್ಥ ಆ ತಂಗಿ ಬಹಳ ಗ್ರೇಟ್ ಅದ. ಯಾಕಂದ್ರೆ ನಾವು ಗೆದ್ದಾಗ ಬಾಗಲೇಬೇಕು, ಅದು ಸಂಸ್ಕೃತಿ. ಯಾರೆದುರಿಗೆ ಬಾಗಬೇಕು? ನಿಮ್ಗೆ ಯಾರು ಒಂದು ಶಕ್ತಿಯನ್ನು ನೀಡಿದಾರೋ ಅಂಥವ್ರ ಎದುರು ನಾವು ಬಾಗಲೇಬೇಕು. ಉಳಿದವ್ರ ಎದುರಿಗೆ ನಾವು ಟೈಟಾಗಿ ನಿಲ್ ನಿಲ್ಲೋಣಲ್ಲ, ನಾವು ಹೆಮ್ಮೆಯಿಂದ ನಿಲ್ಲೋಣ, ನಾವು ಧೈರ್ಯದಿಂದ ನಿಲ್ಲೋಣ. ಆದ್ರೆ ತಗ್ಗಿ ಬಗ್ಗಿ ಎಲ್ಲಿ ನಡಿಬೇಕು? ತಂದೆ ತಾಯಿ ಗುರು ಹಿರಿಯಮ್ಮ ಸ್ವಲ್ಪ ನಮ್ರತೆಯಿಂದ ಬಗ್ಗಿ ನಮ್ಮ ಜೀವನ ಉಜ್ವಲ ಮಾಡಿಕೊಳ್ಳೋಣ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಹಾರಾಷ್ಟ್ರ, ಜೈ ಭಾರತ್, ನಮಸ್ತೆ. ಸೊ ಪ್ಲೀಸ್ ಬುಕ್ಕನ್ನು ತಾವೆಲ್ಲರೂ ತೆಗೆದುಕೊಳ್ಬೇಕು.
ಈ ಬುಕ್ಕನ್ನು ತಾವೆಲ್ಲರೂ ತೆಗೆದುಕೊಳ್ಬೇಕು. ಓಕೆ, ಬುಕ್ ತೆಗೆದುಕೊಂಡು ನನಗೂ ಕೂಡ ಸಹಾಯ ಮಾಡಿ, ಬುಕ್ ತೆಗೆದುಕೊಂಡು ನೀವು ಕೂಡ ಒಳ್ಳೆಯವರಾಗ್ರಿ, ನಿಮಗೂ ಕೂಡ ರಿಸಲ್ಟ್ ಬರಲಿ. ನಮಸ್ಕಾರ ರೀ. ಹಾ, ಇವತ್ತಿಲಿಂದ ನಾನು ನೆಟ್ ಎಕ್ಸಾಮ್ಗೆ ಪರ್ಪಸ್ಫುಲಿ ಅಂದ್ರೆ ಸ್ಪೆಸಿಫಿಕ್ ಆಗಿ ಯೂನಿಟ್ ವೈಸ್ ನಾನು ಕ್ಲಾಸ್ ಮಾಡ್ಲಿಕ್ಕೆ ಮತ್ತೆ ಪ್ರಾರಂಭ ಮಾಡುತ್ತೇನೆ. Thank you, ನಮಸ್ಕಾರ.